ಅತಿಥಿಗಳು ಬಂದ್ರು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾ ಅವ್ರು ಬರ್ಬೇಡ್ದಾಗಿತ್ತು. ಅವ್ರು ಬಂದ್ಮೇಲೆ ಗಿಲ್ಲಿ ಸ್ವಲ್ಪ ವೀಕ್ ಆಗ್ಬಿಟ್ಟ ಅನ್ಸ್ತು ನಮಗೆ.
ನಮಗೆ Gilli sir, one and only Gilli.
ನಮಗೆ ಉತ್ತರ ಕರ್ನಾಟಕದ ಹುಲಿ ಮಾಳು ಅವರು ಇಷ್ಟ ಆಗ್ತಾರೆ ತುಂಬ.
ಇವಾಗ ಯಾರು ಹೋಗ್ತಾರೆ ಅಂತ?
ಅಶ್ವಿನಿ.
ಅಶ್ವಿನಿ ಗೌಡ.
ಅಶ್ವಿನಿ ಹೋಗ್ಬೇಕಪ್ಪ. ಆಗ್ತಾರ.
ಗಿಲ್ಲಿನೇ ಗೆಲ್ಬೇಕು, ಗಿಲ್ಲಿನೇ ಗೆಲ್ಬೇಕು, ಗಿಲ್ಲಿನೇ ಗೆಲ್ಬೇಕು, ಅಶ್ವಿನಿ ಹೋಗ್ಬೇಕು.
ಯಾರು ಗೆಲ್ಬೇಕಂತೀರಾ?
ಗಿಲ್ಲಿ ಅವರು ಮತ್ತು ಮಾಳು ಯಾರಿಬ್ಬರಲ್ಲಿ ಒಬ್ಬ ಗೆದ್ರೆ ಸಂತೋಷ.
ಈ ವಾರ ಮನೇಲಿ ಯಾರು ಆಚೆ ಹೋಗ್ತಾರೆ ಅನ್ಸುತ್ತೆ?
ನನಗೆ ಅಶ್ವಿನಿ ಗೌಡ ಹೋಗ್ತಾನೆ ಅನಿಸುತ್ತೆ.
ಸ್ವಲ್ಪ ಓವರ್ ಆಗಿ ಆಡಿದ್ರು.
ಯಾರನ್ನೂ ಟಾರ್ಗೆಟ್ ಮಾಡ್ದಂಗ ಅನಿಸ್ತಾ ಇತ್ತು ಬಿಗ್ ಬಾಸ್ ಮನೆಯಲ್ಲಿ? ಯಾರು?
ಗಿಲ್ಲಿನೇ.
ಗಿಲ್ಲಿ. ಕಾವ್ಯ ಮತ್ತೆ ಗಿಲ್ಲಿ ಫ್ರೆಂಡ್ಶಿಪ್ ಹೇಗೆ ಅನ್ಸುತ್ತೆ ನಿಮ್ಗೆ?
ಚೆನ್ನಾಗಿದೆ, ಬಟ್ ಅವನು ಸ್ವಲ್ಪ
ಎಲ್ಲರನ್ನು ಡಿಮೋಟಿವೇಟ್ ಮಾಡ್ತಾನೆ ಜಾಸ್ತಿ.
ಬಿಗ್ ಬಾಸ್ ಸೀಸನ್ ಹನ್ನೆರಡರ ಜನರು ಯಾರಿಗೆ ಒಲವು ನೀಡ್ತಾರೆ, ಜನರು ಅತಿ ಹೆಚ್ಚು ಯಾರಿಗೆ ಇಷ್ಟಪಡ್ತಾರೆ ಅಂತ ಜನರ ಅಭಿಪ್ರಾಯ ಏನಿದೆ ತಿಳ್ಕೊಂಬರೋಣ ಬನ್ನಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ?
ಅಣ್ಣ, ನಮಗೆ ಗಿಲ್ಲಿ.
ಗಿಲ್ಲಿನಾ? ಹ್ಮ್. ಮತ್ತೆ ಇವ ಈ ಸರಿ ಯಾರು ಗೆಲ್ಬೇಕಂತ?
ಅಣ್ಣ, ಈ ಸತಿನೂ ಗಿಲ್ಲಿನೇ ಗೆಲ್ಬೇಕಣ್ಣ.
ಅತಿಥಿಗಳು ಬಂದ್ರು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾ ಅವ್ರು ಬರ್ಬೇಡ್ದಾಗಿತ್ತು. ಅವ್ರು ಬಂದ್ಮೇಲೆ ಗಿಲ್ಲಿ ಸ್ವಲ್ಪ ವೀಕ್ ಆಗ್ಬಿಟ್ಟ ಅನ್ಸ್ತು ನಮಗೆ.
ಗಿಲ್ಲಿನೇ ಟಾರ್ಗೆಟ್ ಮಾಡಿದ್ರ ಏನಾದ್ರು ಅನಿಸ್ತಾ?
ಹ್ಞೂ ಅಣ್ಣ, ಗಿಲ್ಲಿನೇ ಟಾರ್ಗೆಟ್ ಮಾಡಿದ್ರು ಎಲ್ಲಾರು ಸೇರಿ ಮನೇಲಿ.
ಅಶ್ವಿನಿ ಗೌಡ ಕೂಡ ಸೈಲೆಂಟ್ ಆದ್ರಂತೆ.
ಹಾ ಅಣ್ಣ, ಅವ್ರು ಬಂದ್ಮೇಲೆ ಅಶ್ವಿನಿ ಗೌಡ ಕೂಡ ಸೈಲೆಂಟ್ ಆದ್ರು. ಗಿಲ್ಲಿ ಜೊತೆ ಅವರೆಲ್ಲ ಒಂದಾದ್ರು ಮನೆಯವರೆಲ್ಲ.
ಕಾವ್ಯ ಮತ್ತು ಗಿಲ್ಲಿ ಇವರಿಬ್ರು ಏನನ್ಸುತ್ತೆ?
ನಾವಿಬ್ರು ಲವರ್ಸ್ ಅನ್ಸುತ್ತಣ್ಣ.
ಹೌದಾ? ಯಾರು ಗೆಲ್ಬೇಕು ಈ ಸರಿ ಬಿಗ್ ಬಾಸ್ ಮನೆಯಲ್ಲಿ?
ಗಿಲ್ಲಿನೇ ಅಣ್ಣ.
ಗಿಲ್ಲಿ. ಓಕೆ, ಯಾರಿಗೆ ಸಪೋರ್ಟ್ ಅತಿ ಹೆಚ್ಚು ಮಾಡ್ತೀರಾ?
ಗಿಲ್ಲಿಗೆ.
ಬಿಟ್ರೆ ಯಾರಿಗೆ ಮಾಡ್ತೀರಾ?
ಗಿಲ್ಲಿ ಬಿಟ್ರೆ ಯಾರಿಲ್ಲ ಅಣ್ಣ.
ಬಿಗ್ ಬಾಸ್ ಪ್ರತಿ ಸಲ ನೋಡ್ತೀರಾ?
ಹಾ ಅಣ್ಣ, ಪ್ರತಿ.
ಬಿಗ್ ಬಾಸ್ ಮನೆಯಿಂದ ಈ ವಾರ ಯಾರು ಆಚೆ ಹೋಗ್ಬೋದು ಅನ್ಸುತ್ತೆ?
ನಾ ಈ ವಾರ ಬಂದು ರಘು.
ಯಾಕೆ ರಘು ಅನ್ಸುತ್ತೆ ನಿಮಗೆ?
ಅವ್ರು ವೀಕ್ ಆಗ್ಬಿಟ್ರಣ್ಣ ಈ ವಾರದಲ್ಲಿ.
ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಹೇಗೆ ಆಡ್ತಾ ಇದ್ದಾರೆ?
ರಕ್ಷಿತಾ ಚೆನ್ನಾಗಿ ಆಡ್ತಿದ್ದಾಳ ಅಣ್ಣ. ಈ ವಾರದ ಕಿಚ್ಚನ್ ಚಪ್ಪಾಳೆ ಎಲ್ಲ ಸಿಕ್ತು ಅವಳಿಗೆ.
ಓಕೆ, ಈ ವಾರ ಯಾರಿಗೆ ಸಿಗ್ಬೋದು ಕಿಚ್ಚನ ಚಪ್ಪಾಳೆ?
ಈ ವಾರ ಸೂರಜ್ ಸಿಗ್ಬೋದಣ್ಣ.
ಯಾರು ಇಷ್ಟ ಆಗ್ತಾರೆ ಸರ್?
ನಮಗೆ Gilli sir, one and only Gilli.
ಮತ್ತೆ ಯಾರ್ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ಮನೆಯಲ್ಲಿ?
ನಮ್ಗೆ ಗಿಲ್ಲಿ ಓನ್ಲಿ.
ಯಾರು ಗೆಲ್ಬೇಕಂತೀರಾ ಬಿಗ್ ಬಾಸ್ ಮನೆಯಲ್ಲಿ?
ಗಿಲ್ಲಿ ಓನ್ಲಿ ಅಂದಮೇಲೆ ಗಿಲ್ಲಿ ಗೆಲ್ಲಬೇಕು.
ಮತ್ತೆ ನೀವು ಸಪೋರ್ಟ್ ಮಾಡೋದಾದ್ರೆ ಯಾರ್ಯಾರಿಗೆ ಮಾಡ್ತೀರಾ ಬಿಗ್ ಬಾಸ್ ಮನೆಯಲ್ಲಿ?
ಫಸ್ಟು ಸ್ಟೇಜ್ ಬಂದರೆ ಗಿಲ್ಲಿನೇ, ನೆಕ್ಸ್ಟ್ ಬಂದುಬಿಟ್ರೆ ರಘು, ರಘು ಸರ್.
ಈ ವಾರ ಅತಿಥಿಗಳು ಬಂದಿದ್ರು ಬಿಗ್ ಬಾಸ್ ಮನೆಯಲ್ಲಿ, ಅವರು ಹೆಂಗೆ ಗಿಲ್ಲಿಗೆ ಅವರಿಗೆ ವಾರ ಶುರು ಆಯ್ತಾ ಏನಾದ್ರು ಅನ್ಸುತ್ತೆ?
ಹೌದು ಹೌದು, ಆ್ಯಕ್ಚುಲಿ ಟಾರ್ಗೆಟ್ ಮಾಡಿದ್ರೆ ಅನಿಸ್ತು. ಹೌದು.
ಕಾವ್ಯಗೂ ಮಾಡಿದ್ರೆ ಏನಾದ್ರು?
ಕಾವ್ಯ ಮಾಡಿದೆ ಏನು ಅನ್ಸಿಲ್ಲ.
ರಘು ಮತ್ತೆ ಗಿಲ್ಲಿಗೆ ಜಗಳ ಆಯ್ತು, ಇದು ಕಾಮಿಡಿ ಅನಿಸ್ತಾ ಅಥವಾ ಸೀರಿಯಸ್ ಅನಿಸ್ತಾ?
ಇಲ್ಲ ಇಲ್ಲ, ಅವ್ರದ್ದು ಒಂಥರ ಟಾಮ್ ಆ್ಯಂಡ್ ಜೆರಿ, ಒಂದೆರಡು ನಿಮಿಷ ಜಗಳ ಆಡ್ತಾರೆ, ಕೊಡ್ತಾರೆ, ಅವ್ರದ್ದು ನೋಡೋಕ್ಕೆ ಒಂಥರ ಚೆನ್ನಾಗಿ.
ಈ ವಾರ ಯಾರು ಹೋಗ್ಬೋದು ಬಿಗ್ ಬಾಸ್ ಮನೆಯಿಂದ?
ಆ, ಈ ವಾರ ಧ್ರುವ ಅಂತ ಹೋಗ್ಬೋದು.
ಏಕೆ ಧ್ರುವ ಅಂತ ಅನ್ಸುತ್ತೆ ನಿಮ್ಗೆ?
ಅವರು ಫಿಟ್ ಇಲ್ಲ ಅನಿಸುತ್ತೆ ಅದಕ್ಕೆ.
ಸೂರಜ್ ಅವರು ಚೆನ್ನಾಗಿ ಆಡಿದ್ರೆ ಈ ವಾರದಲ್ಲಿ?
ಹಾಂ, ಆಡಿದ್ದಾರೆ, ಚೆನ್ನಾಗಿ ಆಡಿದ್ದಾರೆ.
ಇವಾಗ ಉತ್ತರ ಕರ್ನಾಟಕದಲ್ಲಿ ಮಾಳು ನಿಪನಾಳ್ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರದ್ದು ಒಂಥರ ಖಡಕ್ ಭಾಷೆ, ಅವರು ಚೆನ್ನಾಗಿ ಆಡ್ತಿದ್ದಾರೆ. ಸ್ವಲ್ಪ ಇನ್ನಪ್ಪ ಓಪನ್ ಅಪ್ ಆಗಬೇಕು ಎಲ್ಲರ ಜೊತೆ.
ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ತಾರೆ.
ಚೆನ್ನಾಗಿ ಆಡ್ತಿದ್ದಾರೆ, ಟಾಸ್ಕ್ ಬಂದ್ಬಿಟ್ಟು ಚೆನ್ನಾಗಿ ಆಡ್ತಿದ್ದಾರೆ. ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಗ್ತಿದೆ, ನಾನು ಇಂಪ್ರೂವ್ ಮಾಡ್ಕೊಂಡ್ರೆ ಇಲ್ಲಿ ವಿದ ಗುಡ್.
ಯಾಕೋ ಅಶ್ವಿನಿ ಗೌಡ ಸೈಲೆಂಟ್ ಆದ್ರೂ ಅನ್ಸುತ್ತೆ ಈ ಸರಿ ಬಿಗ್ ಬಾಸ್ ಮನೆ.
ಸ್ಟ್ರಾಟಜಿ ಇರ್ಬೋದು ಅದನ್ನು.
ಚೈತ್ರ ಅವರು ಒಂದು ಟಾಸ್ಕ್ ಕೊಟ್ಟಿದ್ರು ಊಟ ಮಾಡ್ಬೇಕಾದ್ರೆ, ಇದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಷ್ಟು.
ಒಟ್ನಲ್ಲಿ ಗಿಲ್ಲಿ ಗೆಲ್ಬೇಕು.
ಗಿಲ್ಲಿ ಗೆಲ್ಬೇಕು.
ಯಾರಿಗೆ ಅತಿ ಹೆಚ್ಚು ಸಪೋರ್ಟ್ ಮಾಡೋದು? ಗಿಲ್ಲಿ ಬಿಟ್ರೆ?
ಗಿಲ್ಲಿ ಓನ್ಲಿ, ಗಿಲ್ಲಿ ಬಿಟ್ಟರೆ ರಘು.
ಗಿಲ್ಲಿ
ನಮಗೆ ಉತ್ತರ ಕರ್ನಾಟಕದ ಹುಲಿ ಮಾಳು ಅವರು ಇಷ್ಟ ಆಗ್ತಾರೆ ತುಂಬ.
ಹಿಂಗೆ ಮಾಳು ಚೆನ್ನಾಗಿ ಆಡ್ತಾರೆ ಅನ್ಸುತ್ತೆ ಬಿಗ್ ಬಾಸ್ ಮನೇಲಿ?
ಹೌದು, ಚೆನ್ನಾಗಿ ಆಡ್ತಾರೆ ಅವರು. ಯಾಕಂದ್ರೆ ಭಾಳ ಒರಿಜಿನಾಲಿಟಿ ಆಗಿ ನಿಯತ್ತಾಗಿ ಅವ್ರು ಆಟ ಆಡ್ತಾರೆ. ಅದು ಬಿಟ್ಟರೆ ನಮಗಿನ್ನು ಗಿಲ್ಲಿ ನಟ ಮತ್ತು ಕಾವ್ಯ ಅವರ ಜೋಡಿ ತುಂಬ ಇಷ್ಟ ಆಗುತ್ತೆ. ಹ್ಮ್
ಈ ಸರಿ ಬಿಗ್ ಬಾಸ್ ಮನೇಲಿ ಯಾರು ಗೆಲ್ಬೋದು ಅನ್ಸುತ್ತೆ?
ಅದು ಒನ್ ಅಂಡ್ ಓನ್ಲಿ ಅದು ಮಾಳು ಅವರೇ ಗೆಲ್ತಾರೆ, ಯಾಕಂದ್ರೆ ಅದು ನೋ ಡೌಟ್. ಅದು ಬಿಟ್ಟರೆ ಗಿಲ್ಲಿ ಅವ್ರು ಗೆಲ್ತಾರೆ. ಹ್ಞೂ
ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ ಬಿಗ್ ಬಾಸ್ ಮನೇಲಿ?
ನಾವು ಮಾಳವರಿಗೆ ಸಪೋರ್ಟ್ ಮಾಡ್ತೀವಿ. ಉತ್ತರ ಕರ್ನಾಟಕದ ಭಾಗದ ಒಂದು ಪ್ರತಿಭೆ ಬೆಂಗಳೂರಲ್ಲಿ ಮಿಂಚಕತ್ತಿದ ಬಿಗ್ ಬಾಸ್ನಲ್ಲಿ, ಆ ಕಾರಣಕ್ಕಾಗಿ ನಾವು ಮಾಳವ್ರನ್ನ ಸಪೋರ್ಟ್ ಮಾಡ್ಬೇಕಂತ ನಾವು ಬಯಸ್ತೀವಿ.
ಈ ವಾರ ಅಶ್ವಿನಿ ಗೌಡ ಯಾಕೋ ಸೈಲೆಂಟ್ ಆದ್ರ ಅನ್ಸುತ್ತಾ?
ಅಲ್ಲ, ಅಶ್ವಿನ್ ಗೌಡವ್ರು ಓನ್ಲಿ ಸೌಂಡ್ ಮಾತ್ರ ಅವ್ರದ್ದು. ಅದು ಬಿಟ್ಟರೆ ಆಟ ಗೇಮ್ ಏನಿಲ್ಲ, ಅವ್ರದ್ದು ಸೌಂಡಲ್ಲೇ ಅವ್ರು ಮಿಂಚ್ತಾರೆ. ಅದು ಬಿಟ್ಟರೆ ಅವ್ರ ಪ್ರಾಮಾಣಿಕತೆ ಆಗಲಿ ಇನ್ನೊಂದಾಗಲಿ ಕಡಿಮೆ. ಹಾಗಾಗಿ ಶಿ ಮಾಳವರು ಮತ್ತು ಗಿಲ್ಲಿ ಮತ್ತು ಕಾವ್ಯ ಅವರೇ ಫೈನಲ್ ಅವರಿಗೆ ಬರ್ತಾರೆ ಅನ್ನೋ ಭರವಸೆ ನಮ್ಮದು.
ಒಟ್ನಲ್ಲಿ ಗಿಲ್ಲಿ ಕಾವ್ಯ ಗೆಲ್ಬೇಕಂತೀರಾ? ಮತ್ತೆ ಇನ್ನೊಂದ್ ಏನಂದ್ರೆ, ಈಗ ಉಗ್ರಂ ಮಂಜು ಬಂದಿದ್ರು ಅತಿಥಿಗಳಾಗಿ, ಗಿಲ್ಲಿಗೆ ಏನೋ ಟಾರ್ಗೆಟ್ ಮಾಡಿದ್ರು ಅನ್ಸುತ್ತೆ.
ಏ ನೋ ಡೌಟ್ ಅವ್ರು. ಅದು ಬಿಗ್ ಬಾಸ್ ಅಂದಮೇಲೆ ಅದೊಂದು ಗೇಮು. ಆ ಗೇಮಲ್ಲಿ ಅವ್ರು ಟಾರ್ಗೆಟ್ ಮಾಡೋದು ಇವ್ರು ಟಾರ್ಗೆಟ್ ಮಾಡೋದು ಸಹಜ. ಆದರೆ ಯಾರೇನು ಟಾರ್ಗೆಟ್ ಮಾಡಿದ್ರು ಜನರು ಇಷ್ಟಪಡುವಂಥದ್ದು ಮಾಳವ್ರನ್ನ, ಗಿಲ್ಲಿ ಅವ್ರನ್ನ ಮತ್ತು ಕಾವ್ಯ ಅವ್ರನ್ನೇ. ಆ ಕಾರಣಕ್ಕಾಗಿ ಜನರು ಇಷ್ಟಪಟ್ಟವರೇ ಗೆಲ್ಲುವುದು ಸಾಧ್ಯ.
ಮತ್ತೆ ಏನಂದ್ರೆ ಊಟ ಮಾಡೋ ಟೈಮಲ್ಲೇ ಟಾರ್ಗೆಟ್ ಮಾಡಿದ್ರು, ಗಿಲ್ಲಿ ಊಟ ಮಾಡ್ತಾ ಇದ್ದಾರೆ, ಉಗ್ರಂ ಮಂಜು ಅವಾಗೆ ಮಾತಾಡ್ತಿದ್ರು, ಇದ್ರ ಏನ್ ಅನ್ಸುತ್ತೆ?
ಈಗ ಅವರನ್ನು ರೇಗಿಸ್ಬೇಕು, ಅವರನ್ನ ಟಾರ್ಗೆಟ್ ಮಾಡಬೇಕು, ಜನರಿಗೆ ನೆಗೆಟಿವ್ ಆಗಿ ತೋರಿಸ್ಬೇಕು ಅನ್ನುವ ಕಾರಣಕ್ಕಾಗಿ ಅವರನ್ನ ಇದು ಮಾಡುತ್ತೆ. ಬಟ್ ಅವರು ಅದಕ್ಕೆ ಸರಿಯಾದ ರಿಯಾಕ್ಟ್ ಮಾಡಿದ್ದಾರೆ ಅಂತ ನಾವು ಭಾವಿಸ್ತೀವಿ.
ರಘು ಅವರು ಕೂಡ ಉತ್ತರ ಕರ್ನಾಟಕದವರು, ಹಾವೇರಿ ಜಿಲ್ಲೆದವರು, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಚೆನ್ನಾಗಿ ಆಡ್ತಿದ್ದಾರೆ, ಅವ್ರು ಕೂಡ ಗೆಲ್ಲಲಿ,
ರಕ್ಷಿತಾ ಮತ್ತೆ ರಘು ಅವ್ರ ಕಮ್ಯುನಿಕೇಶನ್ ಏನಿದೆ?
ಪರವಾಗಿಲ್ಲ, ಚೆನ್ನಾಗಿದೆ ನೋಡೋದಕ್ಕೆ. ಬಟ್ ಮಾಳು ಇವ್ ಸಾರಿ ಇವ್ರ್ಯಾರು ಗಿಲ್ಲಿ ಮತ್ತು ಕಾವ್ಯ ಅವರ ಜೋಡಿನೇ ಚೆನ್ನಾಗಿದೆ.
ಅವ್ರ ಬಗ್ಗೆ ಏನ್ ಅನ್ಸುತ್ತೆ ಗಿಲ್ಲಿ ಮತ್ತೆ ಕಾವ್ಯ ಬಗ್ಗೆ?
ಮದುವೆ ಆಗಲ್ಲ ಅಂತ ಅನ್ಸ್ಕೊತೀವಿ. ಇಬ್ಬರು ಮದುವೆ ಆಗಲಿ, ಜೋಡಿ ಆಗಲಿ, ಇಬ್ಬರು ಆದರೆ ಚೆನ್ನಾಗಂತ ನಾವು ಬಯಸ್ತೀವಿ.
ಓಕೆ, ನಿಮ್ ನಿಮ್ ಪ್ರಕಾರ ಫಿನಾಲಲ್ಲಿ ಯಾರ್ಯಾರು ನಿಂತ್ಕೋಬೋದು ಅನ್ಸುತ್ತೆ?
ಮಾಳು ಅವರು, ಗಿಲ್ಲಿ ಅವರು, ಕಾವ್ಯ ಅವರು, ಅದು ಬಿಟ್ಟರೆ ಅಷ್ಟೇ ಬರ್ಬೋದು. ಬೇರೆಯವರು ಯಾರು ಚೆನ್ನಾಗಿ ಆಡ್ತಿದ್ದಾರೆ, ಚೆನ್ನಾಗಿ ಆಡ್ತಿದ್ದಾರೆ.
ರಕ್ಷಿತಾ ಹೆಂಗ್ ಆಡ್ತಾ ಇದ್ದಾರೆ? ರಕ್ಷಿತಾ ಅವರು
ಬಟ್ ಹೇಳ್ಕೊಳ್ಳೋಂಗಿಲ್ಲ, ನಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಇವ್ರು ಮೂವರಾದ ಕಾರಣಕ್ಕೆ ನಾವು ಇವ್ರ ಬಗ್ಗೆ ನಾವು ಮಾತಾಡ್ತಿರೋದು.
ಮತ್ತೆ ತ್ರಿವಿಕ್ರಮ್ ಅವರು ಒಂದು ಕ್ವಶನ್ ಮಾಡ್ತಾರೆ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತನ್ಗೆ, ಅದು ಹೇಗೆ ಅನ್ಸುತ್ತೆ? ಮದ್ವೆ ಆಗ್ತೀರಾ ಅಂತ ಕೇಳ್ತಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಆಗ್ತಾರೆ, ಅದ್ರಾಗೆ ಡೌಟ್ ಇದೆ. ಅದೇ ರಕ್ಷಿತ್ ತ್ರಿವಿಕ್ರಮ್ ಅವರ ಆದರೂ ಚೆನ್ನಾಗಿರುತ್ತೆ, ಆ ಜೋಡಿ ಕೂಡ ಚೆನ್ನಾಗಿದೆ.
ಇಲ್ಲ ರಕ್ಷಿತಾ ತ್ರಿವಿಕ್ರಮ್ ಆಗ್ತಾರಾ ಅಂತ. ನಿಮ್ದು ಅತಿ ಹೆಚ್ಚು ಯಾರಿಗೆ ಸಪೋರ್ಟ್ ಮಾಡ್ತೀರಾ?
ಗಿಲ್ಲಿ
ಗಿಲ್ಲಿ
ಗಿಲ್ಲಿ ಬಿಟ್ರೆ
ಕಾವ್ಯ
ಕಾವ್ಯ ಕಾವ್ಯ ಇಬ್ರೆ
ಗಿಲ್ಲಿ ಮತ್ತೆ ಕಾವ್ಯ ಇಬ್ಬರದ್ದು ಹೆಂಗ್ ಅನ್ಸುತ್ತೆ ನಿಮ್ಗೆ?
ಗುಡ್ ಫ್ರೆಂಡ್ಶಿಪ್ ಅವರಿಬ್ಬರದು ಅಷ್ಟೇ, ಬೇರೆ ಏನಿಲ್ಲ, ಗುಡ್
ಬೇರೆ ಏನಿಲ್ಲ.
ಬೇರೇನಿಲ್ಲ,
ಫ್ರೆಂಡ್ಶಿಪ್ ಅಷ್ಟೇ
ಅಶ್ವಿನ್ ಅವ್ರು ಈ ವಾರ ಸೈಲೆಂಟ್ ಆದ್ರೆ ಅನ್ಸುತ್ತಾ?
ಅನ್ಸ್ತತೆ. ಹೌದು,
ಹಾ,
ಅನ್ಸುತ್ತೆ. ಹೌದು, ಆದ್ರೆ ಇಲ್ಲ, ಅವರು ಮೈಂಡ್ ಗೇಮ್ ಮಾಡ್ತಾ ಇದಾರೆ ಜಾಸ್ತಿ.
ನಿಮ್ ಪ್ರಕಾರ ಈ ವಾರ ಯಾರು ಆಚೆ ಹೋಗ್ಬೋದು ಅನ್ಸುತ್ತೆ?
ಅಶ್ವಿನಿ ಅಶ್ವಿನಿ
ಅಶ್ವಿನಿ.
ಯಾಕೆ ಅಶ್ವಿನ್ ಅವರು?
ಹೋಗ್ಬೇಕು, ಬೇಡ ಆ ಮನೆಗೆ ಅವ್ರು ಸೆಟ್ಟೇ ಆಗಲ್ಲ, ಬೇಡ ಅಶ್ವಿನಿ.
ಹಾ, ಇನ್ನೊಂದೇನಂದ್ರೆ ಈ ವಾರ ಅತಿಥಿಗಳು ಬಂದ್ರು ಮನೆಯಲ್ಲಿ, ಉಗ್ರಂ ಮಂಜು, ತ್ರಿವಿಕ್ರಮ್, ಚೈತ್ರ, ಇವ್ರ ಬಗ್ಗೆ ಏನ್ ಅನ್ಸುತ್ತೆ?
ಹ್ಮ್ ರಜತ್ ಮಂಜು ಸ್ವಲ್ಪ ಜಾಸ್ತಿ ಅಗ್ರೆಸಿವ್ ಆದ್ರು ಅನ್ಸುತ್ತೆ.
ಯಾಕೋ ಗಿಲ್ಲಿಗೆ ಟಾರ್ಗೆಟ್ ಮಾಡಿದ್ರೆ ಇದ್ರ ಬಗ್ಗೆ ಏನು ಹೇಳಿ?
ಹಾ ಹೌದೌದೌದು. ಏನಿಲ್ಲ ಅಷ್ಟೇ, ಅವರು ಸೀನಿಯರ್ ಅಲ್ವಾ, ಸ್ವಲ್ಪ ಆಟಿಟ್ಯೂಡ್ ಇರುತ್ತೆ.
ಯಾರು ಗೆಲ್ಬೇಕಂತೀರ?
ಗಿಲ್ಲಿ.
ಗಿಲ್ಲಿ ಬಿಟ್ರೆ ಮತ್ತೆ ಯಾರು?
ಕಾವ್ಯ. ಹೆಣ್ಮಕ್ಳು ಯಾರು ಬಂದಿಲ್ವಲ್ಲ ಇದು ತನಕ, ಸೊ ಕಾವ್ಯ.
ರಘು ಮತ್ತೆ ಗಿಲ್ಲಿ ಇವರಿಬ್ರು ಫ್ರೆಂಡ್ಶಿಪ್ ಹೇಗಿದೆ?
ಅದು ಟಾಮ್ ಅಂಡ್ ಜೆರಿ ಫ್ರೆಂಡ್ಶಿಪ್ ಚೆನ್ನಾಗಿದೆ, ಅವ್ರ ಫ್ರೆಂಡ್ಶಿಪ್.
ಏನೇ ಜಗಳ ಆದ್ರೂ ಹೊಂದಾಣಿಕೆ.
ಹಾ, ಹೊಂದಾಣಿಕೆ ಆಗ್ತಾರೆ.
ಮತ್ತೆ ನೀವು ಹೇಳಿ ಮೇಡಮ್. ಹೇಳಿ ಯಾರು ಇಷ್ಟ?
ಇಲ್ಲ ಅಷ್ಟು ಗಿಲ್ಲಿನೇ ಇಷ್ಟ ನಮ್ಗೆ, ನಮ್ಗೆ ಗಿಲ್ಲಿನೇ ಗೆಲ್ಬೇಕು.
ಕೊನೆದಾಗಿ ಹೇಳಿ, ಗಿಲ್ಲಿಗೆ ಏನು ಹೇಳ್ತೀರಾ?
ಗೆದ್ದು ಬಾ Gilli, all the best.
All the best.
Bigg Boss ಅಲ್ಲಿ ನಾನು ನಮ್ದು ಉತ್ತರ ಕರ್ನಾಟಕ ರಾಯಚೂರು ಡಿಸ್ಟ್ರಿಕ್ಟ್ ನಂದು. ನಾನು ಮಾಳು ನಿಪನಾಳ್ ಅವರು ಇಷ್ಟಪಡ್ತೀನಿ, ಬಟ್ ಗಿಲ್ಲಿ ನಟ ಇಷ್ಟಪಡ್ತೀನಿ.
ಯಾರು ಗೆಲ್ಬೇಕಂತೀರಾ?
ಗಿಲ್ಲಿ ಅವರು ಮತ್ತು ಮಾಳು ನಿಪನಾಳ್ ಯಾರಿಬ್ಬರಲ್ಲಿ ಒಬ್ಬ ಗೆದ್ರೆ ಸಂತೋಷ.
ಈ ವಾರ ಮನೇಲಿ ಯಾರು ಆಚೆ ಹೋಗ್ತಾರೆ ಅನ್ಸುತ್ತೆ?
ನನಗೆ ಅಶ್ವಿನಿ ಗೌಡ ಉದ್ದ ಅನಿಸುತ್ತೆ.
ಏಕೆ ಅಶ್ವಿನಿ ಗೌಡ ಹೋಗ್ಬೋದು ಅಂತ?
ಅವರು ಯಾರಿಗೂ ಆಟದಲ್ಲಿ ಮಟ್ಟದಲ್ಲಿ ಅವ್ರದ್ದೇನು ಚೆನ್ನ- ನೋಟ ಚೆನ್ನಾಗಿರೋದಿಲ್ಲ.
ರಘು ಮತ್ತೆ ಗಿಲ್ಲಿ ಇವರಿಬ್ರು ಫ್ರೆಂಡ್ಶಿಪ್ ಹೇಗಿದೆ?
ಅದೇ ಅಟಿಟ್ಯೂಡ್ ಅದಕ್ಕೇಂತಿಲ್ಲ ಸರ್, ಚೆನ್ನಾಗಿದೆ ಫ್ರೆಂಡ್ಶಿಪ್ ಅಂತಿಲ್ಲ, ಅದು ಚೆನ್ನಾಗಿದೆ.
ಒಟ್ನಲ್ಲಿ ನೀವು ಯಾರು ಗೆಲ್ಬೇಕಂತೀರಾ?
ಒಟ್ಟೆ ಗಿಲ್ಲಿ ಅಂಡ್ ಮಾಳು ನಿಪನಾಳ್ ಗೆಲ್ಬೇಕಂತ ನನ್ನ ಆಸೆ.
ಮೇಡಮ್, ಬಿಗ್ ಬಾಸ್ ನೋಡ್ತೀರಾ?
ಹಾ, ಹೌದು.
ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ಮನೇಲಿ?
ರಘು.
ರ- ರಘು ಬಿಟ್ರೆ ಮತ್ತೆ?
ಕಾವ್ಯ.
ಈ ವಾರ ಅತಿಥಿಗಳು ಬಂದಿದ್ರು, ಅತಿಥಿಗಳಾಗೆ ಇದ್ರ ಬಿಗ್ ಬಾಸ್ ಮನೆಯಲ್ಲಿ?
ಇಲ್ಲ, ಸ್ವಲ್ಪ ಓವರ್ ಆಗಿ ಆಡಿದ್ರು.
ರೂಢಾಗಿ
ಯಾರನ್ನೂ ಟಾರ್ಗೆಟ್ ಮಾಡ್ದಂಗ ಅನಿಸ್ತಾ ಇತ್ತು ಬಿಗ್ ಬಾಸ್ ಮನೆಯಲ್ಲಿ, ಯಾರು?
ಗಿಲ್ಲಿನೇ.
ಗಿಲ್ಲಿ.
ಕಾವ್ಯ ಮತ್ತೆ ಗಿಲ್ಲಿ ಫ್ರೆಂಡ್ಶಿಪ್ ಹೇಗೆ ಅನ್ಸುತ್ತೆ ನಿಮ್ಗೆ?
ಚೆನ್ನಾಗಿದೆ, ಬಟ್ ಅವನು ಸ್ವಲ್ಪ ಗಿಲ್ಲಿ
ಎಲ್ಲರನ್ನು ಡಿಮೋಟಿವೇಟ್ ಮಾಡ್ತಾನೆ ಜಾಸ್ತಿ.
ಮತ್ತೆ ಯಾರನ್ನ ಇಷ್ಟಪಡ್ತೀರಾ ಬಿಗ್ ಬಾಸ್ ಮನೆಯಲ್ಲಿ?
ಅದ್ ಬಿಟ್ರೆ ಯಾರು?
ಈಗ ಗ್ರ್ಯಾಂಡ್ ಫಿನಾಲ್ ಅಲ್ಲಿ ಯಾರು ನಿಂತ್ಕೋಬಹುದು ಅನ್ಸುತ್ತೆ ನಿಮ್ ಪ್ರಕಾರ?
ಗಿಲ್ಲಿ, ಕಾವ್ಯ, ರಘು, ಧನುಷ್. ಆ, ಧನುಷ್ ಬಿಟ್ರೆ ಆಯ್ತಲ್ಲ.
ಕಾವ್ಯ. ಗಿಲ್ಲಿ, ರಘು, ಧನುಷ್, ಹಾ.
ಕಾವ್ಯ, ರಕ್ಷಿತಾ.
ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗ್ಬೋದು?
ಧ್ರುವಂತ್.
ಯಾಕೆ ಧ್ರುವಂತ್?
ನಂಗೆ ಆಡ್ತಿದ್ದಾನೆ ಅದಕ್ಕೆ.
ಈಚೆಗೆ ಹೆಂಗ ಆಡ್ತಾ ಇದ್ದಾರೆ?
ಇತ್ತೀಚೆಗೆಲ್ಲ ಮೊದಲಿಂದ ನಂಗೆ
ಟಾಸ್ಕ್ ಅಂದ್ರೆ ಬೇರೆ ಚೆನ್ನಾಗಿ ಆಡ್ತಾರಲ್ಲ.
ಯಾವಾಗ?
ಯಾವಾಗ ಆಡಿದ್ದಾರೆ? ಜಾಸ್ತಿ ಓವರ್ ಆಗಿ ಮಾಡ್ತಾರೆ ಬೇರೆಯವ್ರನ್ನ.
ಯಾಕೋ ಗಿಲ್ಲಿಗೆ ಅತಿ ಹೆಚ್ಚು ಟಾರ್ಗೆಟ್ ಮಾಡಿದ್ದಾರೆ. ಉಗ್ರ ಮಂಜು ಊಟ ಮಾಡ್ಬೇಕಾದ್ರೆ ಒಂದು ಇದು ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವನು ಸ್ವಲ್ಪ ಮುಖ ಕೊಡ್ದಂಗೆ ಮಾತಾಡಿದಾನೆ ಗಿಲ್ಲಿನು, ಅದಕ್ಕೆ ಅವ್ರು ರಿಟರ್ನ್ ಕೊಟ್ಟಿರ್ತಾರೆ ಅಷ್ಟೇ.
ಮತ್ತೆ ಅದು ಬಿಟ್ರೆ ರಘು ಬಿಟ್ರೆ ನಿಮ್ನ ಯಾರು ಇಷ್ಟಪಡ್ತೀರಾ ಬಿಗ್ ಬಾಸ್ ಮನೆಯಲ್ಲಿ?
ಗಿಲ್ಲಿ ಬಿಟ್ರೆ ಸ್ಪಂದು.
ಸ್ಪಂದನ ಯಾಕೆ ಹೇಳಿ ಅವ್ರದ್ದು?
ಚೆನ್ನಾಗಿದ್ದಾರೆ ಅವರು.
ಎಲ್ಲ ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ತಾವ್ರ?
ಅವ್ರಿಗೆ ಆದಷ್ಟು ಆಡ್ತಾರೆ.
ರಕ್ಷಿತಾ ಬಿಗ್ ಬಾಸ್ ಮನೇಲಿ ಒಳ್ಳೆ ಕ್ವಾಟ್ಲೆ ಕೊಡ್ತಾರ?
ಕ್ವಾಟ್ಲೆ ಅಂತ ಏನಿಲ್ಲ, ಅವ್ರ ಪಾಡಿಗೆ ಅವ್ರು ಆಡ್ತಿ ಅವ್ರು ಆಡ್ತಿದ್ದಾರೆ.
ಚೆನ್ನಾಗಾದ್ರೂ ಆಡ್ತಾ ಇದ್ದಾರೆ.
ಓಕೆ ಓಕೆ, ತುಂಬಾ ಚೆನ್ನಾಗಿ ಆಡ್ತಿಲ್ಲ, ತುಂಬಾ
ಗಿಲ್ಲಿಗೆ ಮತ್ತೆ ರಘುಗೆ ಜಗಳ ಆಯ್ತು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಯಾವತ್ತು?
ಯಾವಾಗ?
ಇಲ್ಲ, ಒಂದು ಸಣ್ಣದಾಗಿ ಆಯ್ತು
ನೋಡ್- ನೋಡಿಲ್ಲ ಅದು.
ಅದೇ ಬಟ್ಟೆ, ಹಾ.
ಹಾ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ.
ಕೊನೆದಾಗಿ ಯಾರು ಇಷ್ಟಪಡ್ತೀರಾ ಹೇಳಿ?
ರಘು ನಂಗೆ.
ಆಲ್ the best ಯಾರಿಗೆ ಹೇಳ್ತೀರಾ ಹೇಳಿ?
ರಘುಗೆ.
ರಘುಗೆ.
ಹೇಳಿ, ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟಪಡ್ತೀರಾ?
ಗಿಲ್ಲಿ.
ಅವ್ರು ಬಿಟ್ರೆ ಯಾರು ಇಷ್ಟಪಡ್ತೀರಾ?
ನಮಗೆ ನೋಡ್ರಿ ಮೇನ್ ಗಿಲ್ಲಿ, ಗಿಲ್ಲಿ ಜೊತೆ ಕಾವ್ಯದ ಬಾಂಡಿಂಗ್, ಅದು ಬೆಂಕಿ ಬಾಂಡಿಂಗ್.
ಹ್ಮ್ ಹ್ಮ್
ಅದ್ರ ಜೊತೆ ನನ್ನ ರಘು ಮತ್ತೆ ರಕ್ಷಿತಾ, ಇವ್ರು ನಾಲ್ಕು ಜನ ತುಂಬ ಫೇವ್ರೇಟ್. ಅದರಲ್ಲಿ ಮೇನ್ ಅಂದ್ರೆ ಗಿಲ್ಲಿನೇ.
ಹ್ಮ್
ಯಾಕಂದ್ರೆ ಅವ್ನು ಮಾಡೋ ಎಂಟರ್ಟೈನ್ಮೆಂಟು ಇಡೀ ಕರ್ನಾಟಕ ಜನತೆಗೆ ಗೊತ್ತು, ಯಾರೇ ಬರಲಿ ಏನೇ ಬರಲಿ. ಮೇನ್ ಅಂದ್ರೆ ಈ ಸದ್ಯಕ್ಕೆ ಈ ಬಿಗ್ ಬಾಸ್ ಇದೆ ಅಲ್ಲ, ನಡೀತಾ ಇರೋದು ಗಿಲ್ಲಿಂದ ಅಂತ ಅನಿಸ್ತಾ ಇದೆ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ನು ಕೊಡೋ ಕಾಮಿಡಿಗೆ ನಮ್ಮ ಮನೆ ಮನೆಯಲ್ಲಿ ಫ್ರೆಂಡ್ಸು ಇಷ್ಟು ನಗ್ತೀವಿ. ಒಂದೊಂದು ವಾರದ ಕತೆ ಕಿಚನ್ ಜೊತೆ ನಮ್ಮ ಬಾಸ್ ಜೊತೆ ಬಂದಾಗ ನಿಜ ಹೇಳ್ತೀನಿ, ಇಷ್ಟು ಖುಷಿ ಆಗುತ್ತೆ, ಅಷ್ಟು ಕಾಮಿಡಿ ಬಿದ್ದು ಬಿದ್ದು ನಕ್ಕಿ ನಕ್ಕಿ ನನಗೆ ಅಷ್ಟು ತಡೆಯೋಕ್ಕಾಗಲ್ಲ, ಅಷ್ಟು ನಗ್ತೀನಿ ನಾನು ಗಿಲ್ಲಿ ಕಾಮಿಡಿ ನೋಡಿ.
ಹ್ಮ್
ಸದ್ಯಕ್ಕೆ ಅವ್ನು ಗ್ರೇಟ್ ಇದರಲ್ಲಿ ಈ ಬಿಗ್ ಬಾಸಲ್ಲಿ ಸದ್ಯಕ್ಕೆ.
ಯಾಕೋ ಈ ವಾರ ಅಶ್ವಿನಿ ಗೌಡ ಸೈಲೆಂಟ್ ಆದ್ರು ಅನಿಸ್ತಾ?
ಒಳ್ಳೇದೇ ಅಲ್ಲ, ಯಾಕಂತಂದ್ರೆ ಅವಳು ಕೊಡೋ ಕಾಟದಿಂದ ಇಡೀ ಅಂದ್ರೆ ಒಂಥರ ಇರಿಟೇಟ್ ಪರ್ಸನ್ ಅವಳು.
ಯಾಕೆ?
ಬ ಅಲ್ಲ, ಹೋರಾಟಗಾರ್ತಿ ಇರ್ಬೋದು, ಹೋರಾಟಗಾರ್ತಿ ಜೊತೆ ಹೋರಾಟ ಇರಲಿ, ಹೊರಗಡೆ ಇರಲಿ, ಅದನ್ನು ಹಿಡ್ಕೊಂಡು ಮನೇಲಿ ಕೂಡ ನಾನು ಹೋರಾಟಗಾರ್ತಿ ಹೋರಾಟನೇ ಮಾಡ್ತಾ ಇರ್ತೀನಿ ಅಂತಂದ್ರೆ ಆಗಲ್ಲ. ಯಾಕಂದ್ರೆ ಮನೇಲಿ ಯಾವ ಸಿಚುವೇಶನ್ ಅಂದ್ರೆ ಮನೆ ಅಂದ್ರೆ ಅವ್ರ ಸ್ವಂತ ಮನೆ ತಿಳ್ಕೊಂಡು ಹೆಂಗಿರ್ಬೇಕು ಹಂಗಿರ್ಬೇಕು. ದೊಡ್ಡವ್ರು ಇದ್ದಾರೆ, ಚಿಕ್ಕವ್ರು ಇದ್ದಾರೆ, ಯಾವ್ರ ಜೊತೆ ಭೇದ ಭಾವನೆ ಆ ಒಂದೊಂದು ವಿಷಯದಲ್ಲಿ ಆಗ್ತಾ ಹೋಗುತ್ತೆ. ಅದನ್ನು ಅವ್ರ ಇದು ಒಂದು ರೀತಿಯಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಅದು ಆ ರೀತಿ ಈ ಸದ್ಯದಲ್ಲಿ ವಾರದಲ್ಲಿ ಇದೆಲ್ಲ ಖುಷಿ. ಯಾಕಂದ್ರೆ ಸೈಲೆಂಟಿಂದ ಇಡೀ ಎಲ್ರಿಗೂ ನೋಡೋ ಥರ ಆಗಿದೆ.
ಅಂದ್ರೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಯಾರು ಹೋಗ್ಬೋದು ಅನ್ಸುತ್ತೆ ನಿಮ್ ಪ್ರಕಾರ?
ಧ್ರುವಂತ್, ಆ ಪಕ್ಕ ಧ್ರುವಂತ್ ಧ್ರುವಂತೆ.
ಧ್ರುವಂತೆ ಹೋಗ್ತಾರೆ ಅನ್ಸುತ್ತೆ.
ಹ್ಮ್ ಅವನು ಯಾವ ರೀತಿ ಆಡ್ತಾನೋ ಅವನಿಗೆ ಗೊತ್ತಿಲ್ಲ. ಒಂದ್ ಹೋದ್ರೆ ಅವ್ರ ಜೊತೆ ಇದ್ದವ್ರ ಜೊತೆನೆ ಅವ್ರ ಬೆನ್ನಿಗೆ ಚೂರಿ ಹಾಕೋ ಥರ ಕೆಲಸ ಮಾಡೋದೇ ಧ್ರುವಂತ್. ಸೊ ಅದಕ್ಕೆ ಧ್ರುವಂತ್ ಬೆಂಕಿ, ಅವನ್ ಕೇಳಂಗೆ ಇಲ್ಲ.
ಮತ್ತೆ ಮಾಳು ನಿಪನಾಳ್ ಹೆಂಗ್ ಆಟ ಆಡ್ತಾ ಇದ್ದಾರೆ ಅವ್ರ ಬಗ್ಗೆ?
ಆ ಸದ್ಯಕ್ಕೆ ಅವರು ಸೈಲೆಂಟ್ ಆಗಿದ್ದಾರೆ, ಎಷ್ಟಿದ್ರು ಸೈಲೆಂಟ್ ವೈಲೆಂಟ್. ಯಾಕೆ ಅಂದ್ರೆ ಯಾವ ಟೈಮಲ್ಲಿ ಅವ್ರು ಹೆಂಗೆ ಹೊರಗೆ ಬರ್ತಾರೆ ಅಂದ್ರೆ, ಮಾಡೋಣ ನಮ್ಗೆ ಉತ್ತರ ಕರ್ನಾಟಕ ಮೇನು, ಅವ್ನು ಫೇಮಸ್ ಸಿಂಗರ್, ಅವನ ಎಷ್ಟು ಏನಿಲ್ಲ ಅಂತಂದ್ರೆ ಅವ್ನಿಗೆ ಎಲ್ಲ ಜನತೆ ಸಪೋರ್ಟ್ ಮಾಡೇ ಮಾಡುತ್ತೆ. ಸೊ ಮಾಡೋಣ ಈಗ ಕೇಳಂಗೆ ಇಲ್ಲ, ಅವನಂತೂ ಹೋಗೋದೇ ಇಲ್ಲ ಸದ್ಯಕ್ಕೆ. ಫೈನಲ್ಗೆ ಅಂತೆ ತಲುಪೇ ತಲುಪುದಾನ ಮಾಳಣ್ಣ.
ಮತ್ತೆ ಗಿಲ್ಲಿ ಮತ್ತು ರಘು ಇಬ್ರು ಫ್ರೆಂಡ್ಶಿಪ್ ಹೇಗಿದೆ?
ಬೆಂಕಿ ಅವ್ರು ಕೇಳಂಗಿಲ್ಲ, ನಾವು ನೋಡ್ತಿದ್ದೇವಲ್ಲ ರೀಲ್ಸಲ್ಲಿ.
ಹಾ
ಅಂದ್ರೆ ರಘು ಪೇಷನ್ಸ್ ಲೆವೆಲ್ ಅಷ್ಟಿದೆ.
ಹಾ ಹಾ
ಯಾಕಂದ್ರೆ ಗಿರಿ ಇರಿಟೇಟ್ ಮಾಡ್ತಾನೆ, ಇರಿಟೇಟೆಡ್ ಪರ್ಸನ್ ಅಂತ ಅನ್ಸ್ಬೋದು, ಆದ್ರೆ ನಮ್ಗೆಲ್ಲದು ತುಂಬಾ ಬಾಂಡಿಂಗ್ ಚೆನ್ನಾಗಿ ಅನ್ಸುತ್ತೆ.
ರಕ್ಷಿತಾ ಮತ್ತೆ ಗಿಲ್ಲಿ ಏನ್ ಹೇಳ್ತೀರಾ ಇವರಿಬ್ರು ಫ್ರೆಂಡ್ಶಿಪ್?
ಅಣ್ಣ ತಂಗಿ ಬೆಂಕಿ ಆ ಆಡ್ತಾರೆ.
ಓಕೆ, ಚೆನ್ನಾಗಿ ಆಡ್ತಾ ಇದಾರ?
ಅಂದ್ರೆ ರಕ್ಷಿತ್ ಅವ್ರಿಗೆ ಕೆಲವೊಂದು ಟೈಮಲ್ಲಿ ತಿಳಿಯಲ್ಲ ಅವರಿಗೆ ಯಾವ ರೀತಿಯಾಗಿ ತಗೋಬೇಕು ಅಂತ ಡಿಸಿಷನ್ ತಗೊಂಡ್ರು ನಾವು ಅವ್ನು ಗಿಲ್ಲಿ ಅಷ್ಟು ಹಾ ಇದು ಹಾರ್ಟಿಗೆ ತಗೊಳ್ಳಲ್ಲ, ಇವಳು ಹಿಂಗೆ ಮಾಡಿದ್ಲಲ್ಲಪ್ಪ ಅಂತ ಬೇಜಾರಾಗಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಎಲ್ರಿಗೂ ಗೊತ್ತು ಆ ಬಿಗ್ ಬಾಸ್ ಮನೆಯಲ್ಲೇ ಗಿಲ್ಲಿ ಮತ್ತೆ ಕಾವ್ಯನಿಗೆ ಅಷ್ಟು ಇದು ಇಲ್ಲ.
ಹ್ಮ್
ಅದು ಯಾವ ಸಿಚುವೇಶನ್ ಒಂದು ಸಿಚುವೇಶನ್ ಹಿಡ್ಕೊಂಡು ಅವಳು ನಾಮಿನೇಟ್ ಅದು ಇದು ಮಾಡ್ತಾಳೆ. ಆದರೂ ಅವಳು ಆಡೋ ಆಟ ಅಲ್ಲ, ಎಲ್ರಿಗಿಂತ ಚೆನ್ನಾಗಿ ಅವಳೇ ಆಡೋದು.
ಈಗ ಅತಿಥಿಗಳು ಬಂದ್ರು ಬಿಗ್ ಬಾಸ್ ಮನೆಯಲ್ಲಿ, ಯಾಕೋ ಗಿಲ್ಲಿಗೆ ಟಾರ್ಗೆಟ್ ಮಾಡಿದಾರೆ ಹಂಗ ಅನಿಸ್ತಾ?
ಹ್ಮ್ ನೋಡಿ, ಒಂದು ವಾರ ಸ್ಟಾರ್ಟಿಂಗ್ ಬಂದಾಗ ರಜತ್ ಮಂಜುಣ್ಣ ಏನಿದ್ರಲ್ಲ ಅವರು ಅವ್ರಿಗೆ ಅನ್ಸಿತ್ತು ನಾವು ಗೆಸ್ಟ್ಗೆ ಅಲ್ಲ ಒಂದು ಇದಕ್ಕೆ ಬಂದಿದ್ದೀವಿ, ಅವ್ರಿಗೆ ಹೆಂಗ್ ಬೇಕಾದ್ರೆ ನಾವು ಬಳಗಿಸ್ಬೋದು ಅಂತ ಅನ್ ಅನ್ಕೊಂಡ್ರು. ಹಂಗಲ್ಲ, ಗೆಸ್ಟ್ ಯಾವ ರೀತಿ ಇರ್ತಾರೆ ಅವರು ಮನೆಯಲ್ಲ ಬಂದಾಗ ಯಾವ ರೀತಿ ನಡ್ಕೋಬೇಕಂತಂದ್ರೆ, ಹೌದಪ್ಪ ಇವ್ ಗೆಸ್ಟ್, ನಾವು ಗೆಸ್ಟಾಗಿ ಬಂದೀವಿ, ಗೆಸ್ಟ್ ಥರ ಇರಬೇಕು. ಇಲ್ಲ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನೀನು ಹಂಗೆ ಹಿಂಗೆ ಅದು ಹೇಳಂಗಿಲ್ಲ. ಯಾಕಂದ್ರೆ ಅವ್ರು ಗೆಸ್ಟ್ ನಿಮ್ಮ ಮನೆಗೆ ಬಂದಾಗ ಗೆಸ್ಟ್ ಹಂಗೆ ಹೇಳ್ತಾರಾ? ಇಲ್ಲ ಅಲ್ಲ. ಆ ರೀತಿ ಗೆಸ್ಟ್ ಯಾವ ರೀತಿ ಇರ್ತಾರೋ ಗೆಸ್ಟ್ ರೀತಿ ಇರಬೇಕು. ಹೌದಪ್ಪ, ಅವರು ಮೇಲೆ ಬಂದಾಗ ಇವನ್ ಬರ್ತಾನೆ ಗಿಲ್ಲಿ. ಈಗ ನೋಡಿ, ಅವರು ಪಿಟ್ಟಿಂಗ್ ಇಡಕ್ ಬಂದ್ರೆ ಇವ್ನ್ ಬಿಡ್ತಾರಾ? ಇಲ್ಲ ಅಲ್ಲ. ಹಾಗೇನೆ ಆಗ್ತಾ ಇರೋದು. ರಜತ್ಗೆ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಮಂಜು ಅಣ್ಣ ನಿನ್ನೆ ಒಂದು ವಿಷಯದಲ್ಲಿ ಊಟ ಅಂತ ಅಲ್ಲ, ಅವ್ರು ಕಾಮಿಡಿ ಮಾಡ್ಬೇಕಾದ್ರೆ ಇವನ್ ತಗೊಂತಿದ್ದ, ಇವನ್ ಕೊಟ್ಟ ಕೌಂಟರ್ ಕೊಟ್ಟಾಗ ಅವನೇ ತಗೋಬಾರ್ದು, ಅವನು ತಗೋಬೇಕಾಗಿತ್ತಲ್ಲ. ಆ ರೀತಿ ಮಂಜಣ್ಣ ಬಂದ ತಪ್ಪೇನಲ್ಲ, ಅವ್ರನ್ನ ಕಾಮಿಡಿ ಮಾಡ್ತಿರ್ಬೇಕು, ಕಾಮಿಡಿಯಾಗೆ ತಗೋಬೇಕು. ಅಷ್ಟು ಸೀರಿಯಸ್ ತಗೊಳ್ಳೋದು ಅವಶ್ಯಕತೆನೇ ಇರಲಿಲ್ಲ ನಿನ್ನೆ ವಿಷಯದಲ್ಲಿ.
ಅಲ್ಲ, ರಜತ್ ಎಲ್ಲರಿಗೂ ಟಾಂಗ್ ಕೊಡ್ತಾ ಇದ್ರು, ಗಿಲ್ಲಿ ಮುಂದೆ ಕೊಟ್ರ ಅಂತ ಈ ವಾರದಲ್ಲಿ?
ಹಾ, ಈ ವಾರದಲ್ಲಿ ಏ ಅವ್ರು ಗಿಲ್ಲಿಗೆ ನೋಡಿ, ಗಿಲ್ಲಿ ಸೈಲೆಂಟ್ ಆಗಿರೋದು ಯಾಕೆ ಗೊತ್ತಾ? ಬಿಗ್ ಬಾಸ್ ಮತ್ತೆ ಕಿಚ್ಚ ಅಣ್ಣ ಹೇಳಿರೋದು, ನೀನ್ ಜಾಸ್ತಿ ಅಂದ್ರೆ ನಿಮ್ಮ ಮಾತಿಗೆ ಓವರ್ ಆಗ್ಬಾರ್ದು, ಓವರ್ ಆಗ್ತಾರೆ ನೋಡ್ಕೋಬಾರ್ದು. ಅದು ಒಂದೇ ಕಾರಣಕ್ಕೆ ಗಿಲ್ಲಿ ಸೈಲೆಂಟ್. ಇಲ್ಲಾಂದ್ರೆ ಅವ್ರು ಕೊಡಕ್ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಯಾರು ತಗೊಳಲ್ಲ. ಗೆಸ್ಟಲ್ಲಿ ನಂಗೆ ಇಷ್ಟ ಆಗಿರೋದು ನಮ್ದು ಲಾಸ್ಟ್ ರನ್ನರ್ ಅಪ್ಪು ಮತ್ತಲ್ಲ ಅವ್ರು ನಂಗೆ, ಯಾಕಂದ್ರೆ ಸೈಲೆಂಟ್ ಪರ್ಸನ್, ಅವ್ರಿಗೆ ಗೊತ್ತು ಯಾವ ರೀತಿ ನಡ್ಕೋಬೇಕು ಎಲ್ಲರ ಜೊತೆ ಅಂತ. ಅವ್ರು ಗೆಸ್ಟ್ ತರ ಬಂದಿರೋದು, ಗೆಸ್ಟ್ ತರ ಅನ್ಸ್ತಾ ಇರೋದು ಅವ್ರು ಒಬ್ರೆ.
ಕೊನೆದಾಗಿ ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗ್ಬೇಕಂತೀರಾ?
ಗಿಲ್ಲಿನೇ, ಕೇಳಂಗೆ ಇಲ್ಲ.
ಗಿಲ್ಲಿನೇ.
ಹಾ, ಟಾಪ್ ಫೈವ್ ಅಲ್ಲಿ ನೋಡಿ, ಗಿಲ್ಲಿ ಫಸ್ಟ್ ಅಂತೂ ಗಿಲ್ಲಿ, ಸೆಕೆಂಡ್ ಬಂದು ಅಶ್ವಿನಿ ಬಂದ್ರೆ ಬರ್ಬೋದು, ಅಂದ್ರೆ ಆ ಟೀಮಲ್ಲಿ, ಅಂದ್ರೆ ಟಾಪ್ ಫೈವ್ ಅಲ್ಲಿ.
ಟಾಪ್ ಫೈವ್ ಅಲ್ಲಿ ಯಾರು ಇರ್ತಾರೆ?
ಆಮೇಲೆ ಬಂದ್ಬಿಟ್ಟು ರಘು ಅಣ್ಣಂದು ಅಷ್ಟೇ ಇಲ್ಲ, ಮಾಳು ಅಣ್ಣ, ಮತ್ತೆ ಕಾವ್ಯ ಅವರು, ಕಾಳೆ ಕಾವ್ಯ ಅಂಡ್ ರಕ್ಷಿತಾ.
ಮಾಳು ಹೆಂಗ್ ಆಡ್ತಾ ಇದ್ದಾರೆ? ಮಾಳು ಬಗ್ಗೆ ಏನ್ ಹೇಳ್ತೀರಾ?
ಮಾಳು ಬಗ್ಗೆ ಅವರು ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ, ಅದನ್ನು ಸ್ವಲ್ಪ ವೈಲೆಂಟ್ ಆಗಿ ಈಗ ಈಗ ಮೊನ್ನೆ ರಕ್ಷಿತಾ, ಹಾ ರಕ್ಷಿತನ ವಿಷಯದಲ್ಲಿ ಧ್ರುವಂತ್ ಕೆಟ್ಟ ಅಂದ್ರೆ ಏನ್ ಇದು ಮಾಡ ಹಾ ಇದು ಆಗುತ್ತೆ, ಅದರಲ್ಲಿ ಅವ್ರು ಹಂಗ್ ಬಂದ್ರಲ್ಲ, ಎಲ್ಲ ವಿಷಯದಲ್ಲಿ ಹಂಗ್ ಬರ್ತಾ ಇದ್ರೆ ತುಂಬಾ ಸಖತ್ತು.
ಈಗೀಗ ಎಚ್ಚೆತ್ಕೊಳ್ತಾರೆ. ಕಾಮಿಡಿ ಒಂದು ಇದು ಕಾನು ಇದು ಎಲ್ಲ ವಿಷಯದಲ್ಲಿ.
ನಮ್ಮ ಉತ್ತರ ಕರ್ನಾಟಕ ಸಪೋರ್ಟ್ ಮಾಡ್ತಾನೆ ಇರುತ್ತೆ ಅವರಿಗೆ, ಮಾಳು ಅಣ್ಣಂಗೆ.
ಕೊನೆದಾಗಿ ಏನ್ ಹೇಳ್ತೀರಾ ಬಿಗ್ ಬಾಸ್?
ಏನಿಲ್ಲ, ಎಲ್ಲರೂ ಆಡ್ತಿದ್ದಾರೆ ಚೆನ್ನಾಗಿ. ಗಿಲ್ಲಿ ಮತ್ತೆ ಮಾಳು, ರಕ್ಷಿತಾ, ಕಾವ್ಯ, ರಘು ಇವರಿಗೆ ಹೇಳೋದು ಒಂದೇ, ನೀವು ಹೆಂಗೋ ಆಡ್ತಿದ್ದೀರಾ ಹಿಂಗೆ ಆಡ್ತಾ ಇರಿ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ, ಇಡೀ ಕರ್ನಾಟಕ ನಿಮ್ ಜೊತೆ ಇದೆ.
ಬಿಗ್ ಬಾಸ್ ಮನೇಲಿ ಯಾರು ಇಷ್ಟ ಆಯ್ತಾರೆ?
ಗಿಲ್ಲಿ.
ಹಾ, ನಿಮ್ಗೆ ಸರ್?
ಗಿಲ್ಲಿ ಸರ್.
ಈ ವಾರ ಅತಿಥಿಗಳು ಬಂದಿದ್ರು ಬಿಗ್ ಬಾಸ್ ಮನೇಲಿ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅತಿಥಿ ನಡ್ಕೊಂಡಿದ್ದು ಒಂದು ಚೂರು ಸರಿಯಾಗಿರ್ಲಿಲ್ಲ ಅಣ್ಣ.
ಹಾ,
ಬರೀ ಗಿಲ್ಲಿನೇ ಟಾರ್ಗೆಟ್ ಮಾಡಿದ್ರು ಅವರು.
ಹ್ಞೂ, ಗಿಲ್ಲಿಗೆ ಟಾರ್ಗೆಟ್ ಅತಿ ಹೆಚ್ಚು ಮಾಡಿದ್ರೆ.
ಟಾರ್ಗೆಟ್ ಟಾರ್ಗೆಟ್ ಮಾಡ್ತಾ ಇದ್ರು, ಗಿಲ್ಲಿನ ಟಾರ್ಗೆಟ್ ಮಾಡಿ ಗಿಲ್ಲಿನ ಹೆಚ್ಚಾಗಿ ಒಂಥರ ಕೆಲಸದ ಆಳ್ ಥರ ನೋಡ್ತಾ ಇದ್ರು ಅವರು.
ಯಾಕೋ ಈ ವಾರ ಅಶ್ವಿನಿ ಗೌಡ ಸೈಲೆಂಟ್ ಆದ್ರು.
ಹಾಂ, ಅಶ್ವಿನಿ ಗೌಡ ಈ ವಾರ ಅಂದರೆ ಹೋದ ವಾರ ಸುದೀಪ್ ಸರ್ ಹತ್ರ ಏನೋ ಬೇಸ್ಕೊಂಡು ಈ ವಾರ ಯಾಕೋ ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದಾರೆ.
ಗಿಲ್ಲಿ ಬಗ್ಗೆ ಏನ್ ಹೇಳ್ತೀರಾ?
ಗಿಲ್ಲಿ ಬಗ್ಗೆ ಏನು ಹೇಳೋಕ್ಕಾಗುತ್ತೆ ಹೇಳ್ರಿ? ಈ ಸಲ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಅವರೇ ಗೆಲ್ಲೋದು. ಯಾರು ಅವ್ರಿಗೆ ಕಾಂಪಿಟೇಷನ್?
ಟಾಪ್ ಫೈವ್ ಅಲ್ಲಿ ಯಾರು ಇರ್ತಾರೆ ಬಿಗ್ ಬಾಸ್ ಮನೇಲಿ? ಟಾಪ್ ಫೈವ್ ಅಲ್ಲಿ ಯಾರು?
ಟಾಪ್ ಫೈಯಲ್ಲಿ ಯಾರು ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಗಿಲ್ಲಿ ಮಾತ್ರ ಇದ್ದೇ ಇರ್ತಾರೆ.
ಗಿಲ್ಲಿ ಮತ್ತು ಟಾಪ್ ಅಲ್ಲಿ ಕಾವ್ಯ ಮಾತ್ರ ಟಾಪ್
ನಮ್ಮ ರಘು ಸರ್ ಇದ್ದೇ ಇರ್ತಾರೆ.
ಕಾವ್ಯ ಮತ್ತು ಗಿಲ್ಲಿ ಫ್ರೆಂಡ್ಶಿಪ್ ಹೇಗೆ ಅನ್ಸುತ್ತೆ ನಿಮ್ಮಿಬ್ಬರು?
ಟಾಪಲ್ಲಿ ಬರೋದು. ಆ ಫ್ರೆಂಡ್ಶಿಪ್ ಅನ್ನೋಕ್ಕಿಂತ ಒಂಥರ ಲವ್ ಆದ್ರೆ ಚೆನ್ನಾಗಿರುತ್ತಾನೆ. ಇನ್ನು
ಹೌದು, ನನಗೂ ಹಂಗೆ ಅನ್ಸುತ್ತೆ ಅವರಿಬ್ರು.
ಈಗ ಗಿಲ್ಲಿ ಮತ್ತೆ ರಘು ಇವರಿಬ್ರು ಫ್ರೆಂಡ್ಶಿಪ್ ಹೆಂಗಿದೆ?
ಫ್ರೆಂಡ್ಶಿಪ್ ಚೆನ್ನಾಗೈತೆನ ಅವ್ರದ್ದು.
ಹಾ, ರಕ್ಷಿತಾ ಕೂಡ ಗಿಲ್ಲಿ ಅವ್ರದ್ದು ಫ್ರೆಂಡ್ಶಿಪ್ ಹೇಗಿದೆ?
ಚೆನ್ನ ರಕ್ಷಿತ ಒಂಥರ ಆ ಕಡೆನೂ ಇರ್ತಾಳೆ, ಈ ಕಡೆನೂ ಇರ್ತಾಳೆ. ಇವಾಗ ಮತ್ತೆ ಅಶ್ವಿನಿ ಅವ್ರ ಹತ್ರ ಹೋಗ್ತಾಳೆ, ಮತ್ತೆ ಗಿಲ್ಲಿ ಹತ್ರ ಬರ್ತಾಳೆ, ಅವ್ರದ್ದೇನು ಸರಿಯಾಗಿರಲ್ಲ.
ಯಾಕೋ ಉಗ್ರ ಮಂಜು ಅವರು ತುಂಬಾ ಓವರಾಗಿ ಟಾರ್ಗೆಟ್ ಮಾಡಿದ್ರ ಗಿಲ್ಲಿನೇ, ಅಥವಾ ಮುಂಚೆನೆ ಅನ್ಕೊಂಡ್ ಬಂದಿದ್ರ ಗಿಲ್ಲಿಗೆ ಟಾರ್ಗೆಟ್ ಮಾಡ್ಬೇಕಂತ ಏನಾದ್ರು?
ಗಿಲ್ಲಿ ಅವರು ಗಿಲ್ಲಿನ ಟಾರ್ಗೆಟ್ ಮಾಡಿದ್ದಾನ.
ಹಾ
ಅವ್ರು ಏನು ಅನ್ಕೊಂಡಿದ್ರು ಬಿಟ್ಟಿದ್ರು ಗೊತ್ತಿಲ್ಲ, ಮೇನಾಗಿ ಗಿಲ್ಲಿನ ಟಾರ್ಗೆಟ್ ಮಾಡಿದ್ರು ಅವ್ರು.
ಹ್ಮ್ ಓಕೆ. ಮತ್ತೆ ಈಗ ಅಶ್ವಿನಿ ಗೌಡ ಬಿಟ್ರೆ ಈ ವಾರ ಮನೆಯಿಂದ ಆಚೆ ಯಾರು ಹೋಗ್ಬೋದು ಅನ್ಸುತ್ತೆ?
ಈ ವಾರ ಆಚೆ ಅಂದರೆ ಜಾನ್ವಿ ಇಲ್ಲ ಧ್ರುವ ಅಂತ ಹೋಗ್ಬೋದ.
ಹಾ, ಯಾಕೆ ಧ್ರುವಂತರು ಈ ವಾರ ನೀ ಕರೆಕ್ಟಾಗಿ ಆಡಿಲ್ವಾ ಏನು?
ಕರೆಕ್ಟಾಗಿ ಆಡೋರೆ, ಬಟ್ ಅವರು ಏನು ಆಕ ಒಂಥರ ಒಂಥರ ಮಾತಾಡ್ತಾ ಇರ್ತಾರೆ, ಅದಕ್ಕೆ ಅವರು.
ನೀವೇನು ಹೇಳ್ತೀರಾ ಧ್ರುವಂತರ ಬಗ್ಗೆ?
ಧ್ರುವಂತ್ ಅವ್ರು ಹೋಗೋದು ಡೌಟು. ನನ್ನ ಪ್ರಕಾರ ಜಾನ್ವಿ ಅವ್ರು ಹೋಗ್ತಾರೆ ಅನ್ಸುತ್ತೆ.
ಜಾನ್ವಿ ಚೆನ್ನಾಗಿ ಆಡ್ತಾ ಇದ್ದಾರಾ?
ಆಡ್ತಿಲ್ಲ, ಲಾಸ್ಟ್ ಟೂ ವೀಕ್ಸ್ ಕಂಪೇರ್ ಮಾಡಿದ್ರೆ ಆಡ್ತಿಲ್ಲ, ಅವ್ರು ಹೋಗ್ಬೋದು ಅನ್ಸುತ್ತೆ.
ಓ. ಮತ್ತೆ ಗಿಲ್ಲಿ ಆ, ಅಶ್ವಿನಿ ಗೌಡ ಇವರಿಬ್ರು ಫ್ರೆಂಡ್ಶಿಪ್ ಹೇಗಿದೆ?
ಈ ವೀಕ್
ಪರವಾಗಿಲ್ಲ, ಬಟ್ ಅವ್ರದ್ಕಿಂತ ಗಿಲ್ಲಿ ಮತ್ತು
ರಘು
ಹಾಂ ರಘು ಅವ್ರ ಫ್ರೆಂಡ್ಶಿಪ್ ಚೆನ್ನಾಗಿದೆ.
ಫೈನಲ್ ಆಗಿ ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ?
ಗಿಲ್ಲಿ ರಘು, ಗಿಲ್ಲಿ
ಯಾರು ಗೆಲ್ಬೋದು ಈ ಸರಿ ಬಿಗ್ ಬಾಸ್ ಮನೆಯಲ್ಲಿ?
ಯಾರು ಗೆಲ್ಬೋದಲ್ಲ, ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿನೇ ಗೆಲ್ಲೋದು.
ಹಂಡ್ರೆಡ್ ಪರ್ಸೆಂಟ್ ನಮ್ಮ ಗಿಲ್ಲಿ ನಟನೆ, ಗಿಲ್ಲಿ ಗಿಲ್ಲಿ ನಟನೆ ಗೆಲ್ಲೋದು ಹಂಡ್ರೆಡ್ ಪರ್ಸೆಂಟ್.
ಕೊನೆಯದಾಗಿ ಗಿಲ್ಲಿಗೆ ಏನು ಹೇಳ್ತೀರಾ ನಿಮ್ಮ ಮೂಲಕ?
ನಾವು ಗೆಲ್ಲಿ ಗೆದ್ಕೊಂಬರ್ಲಿ, ಆಲ್ the best ಅಂತ ಹೇಳ್ತೀವಿ.
ಗೆದ್ಕೊಂಬರ್ಲಿ, ಗೆದ್ಕೊಂಬರ್ಲಿ, ಆಲ್ the best.
Bigg Boss ಮನೇಲಿ ಯಾರು ಇಷ್ಟ ಇದ್ದಾರೆ ನಿಮ್ಗೆ?
ನಮ್ಗೆ ಗಿಲ್ಲಿ ನಟ, ಗಿಲ್ಲಿ ನಟ ಬಿಟ್ಟರೆ ಮತ್ತಾರಿಲ್ಲ ಅಲ್ಲಿ.
ಅಲ್ಲ, ಉತ್ತರ ಕರ್ನಾಟಕದಿಂದ ಮಾಳು ನಿಪನಾಳ್ ಬಂದ ಅವ್ರ ಬಗ್ಗೆ ಏನು?
ಮಾಳು ನಿಪನಾಳ ಜಾನಪದಾಗ ಅದಾನ, ಬಟ್ ಆಟದಾಗ ಅವ್ರಿಗೆ ಇಂಗ್ಲೀಷ್ ಮಾತಾಡ್ತಾರಲ್ಲ, ಒಂದು ಸ್ವಲ್ಪ ಅಲ್ಲೇ ಅವ್ರಿಗೆ ಗೊತ್ತಾಗ್ತಿಲ್ಲ ಆಟದ ಬಗ್ಗೆ.
ಈ ವಾರ ಅತಿಥಿಗಳು ಬಂದಿದ್ರು ಬಿಗ್ ಬಾಸ್ ಮನೆ, ಇವ್ರ ಬಗ್ಗೆ ಏನು ಹೇಳ್ತೀರಾ?
ಇವ್ರ ಬಗ್ಗೆ ಏನು ಹೇಳೋದೈತಿ, ಆ ಸೀಸನ್ ಎಲ್ಲರೂ ನೋಡಿ ಅದಾರ, ಇವ್ರು ಹೆಂಗೆ ಆಡಿ ಹೋಗಿ ಹೊರಗೆ ಹೋಗ್ಯಾರ ಅಂತ ಗೊತ್ತೈತಿ. ಬಟ್ ಬಂದಾರ ಬಂದಾರ ಅತಿಥಿ ಆಗಿರೋದು ಬಿಟ್ಟು ಅವರು ಸುದೀಪ್ ಸರ್ ಹೇಳ್ದಂಗೆ ಅವ್ರು ಲಾಡ್ಜ್ ಅಂದ ರೆಸ್ಟೋರೆಂಟ್ ಮಾಡಿಬಿಟ್ಟಾರ ಅದನ್ನೀಗ.
ಖಡಕ್ಕಾಗಿ ಹೇಳ್ರಲ್ಲ ನಿಮ್ಮ ಭಾಷೆದಲ್ಲಿ, ಉತ್ತರ ಕರ್ನಾಟಕದಲ್ಲಿ.
ನಮ್ಮ ಭಾಷೆದೊಳಗೆ ಹೇಳ್ಬೇಕಂದ್ರೆ ಈಗ ಆಲ್ರೆಡಿ ಗಿಲ್ಲಿ ನಟ ಹೇಳ್ಯದಾನ, ಈ ಎರಡು ದಿನ ಬರ್ಬೇಕು ನೆಂಟ್ರೆ ತಿನ್ಕೊಂಡ ಹೋಗ್ಬಿಡ್ಬೇಕು.
ಹಾ ಹ್ಮ್ ಹ್ಮ್
ಅದನ್ನ ಬಿಟ್ಟು ಹಂಗಾಯ್ತಾ ಹಿಂಗಾಯ್ತಾ ಇಲ್ಲ, ಸುಮ್ಮ ಬಂದಾರ ಆರಾಮ್ ತಿನ್ನೋದು ಎಂಜಾಯ್ ಮಾಡೋದು ಹೋಗ್ಬೇಕು ಅಷ್ಟೇ.
ಹ್ಮ್ ಯಾಕೋ ಈ ವಾರ ಅಶ್ವಿನಿ ಗೌಡ ಸೈಲೆಂಟ್ ಆದ್ರು ಅನ್ಸುತ್ತೆ.
ಹೌದು, ಅಶ್ವಿನಿ ಅವ್ರಿಗೆ ಈಗ ಸ್ಟಾರ್ಟಿಂಗಲ್ಲಿ ಅವರು ಜಗಳಾಡಿ ಜಗಳಾಡಿ ಅವ್ರದ್ದು ಏನು ಅನ್ನೋದು ಗೊತ್ತಾಗ್ಬಿಟ್ಟೈತಿ.
ಹ್ಮ್
ಈಗ ಒಂದು ಸ್ವಲ್ಪ ತಿಳ್ಕೊಗತ್ತಾರ ಅವ್ರು, ಯಾರ ಜೋಡಿ ಇದ್ದರೆ ಅವ್ರಿಗೆ ಹೆಚ್ಚು ಟಿ ಆರ್ ಪಿ ಸಿಗ್ತೈತೆ ಅನ್ನೋದು ಗೊತ್ತಾಗೈತಿ.
ಹ್ಮ್
ಅದಕ್ಕಾಗಿ ಏನೈತಿ, ಗಿಲ್ಲಿನ ಜೋಡಿ ಕೂಡಿದ್ರೆ ಅವ್ರಿಗೆ ಒಂದು ಸ್ವಲ್ಪ ಟಿ ಆರ್ ಪಿ ಆಗ್ಬೋದು ಅಂತ ಅವ್ರ ಜೋಡಿ ಕೂಡಿ ಸೈಲೆಂಟಾಗಿರೋ ಕಾಮಿಡಿ ಮಾಡ್ಬೋದು.
ಯಾಕೋ ಗಿಲ್ಲಿ ಸ- ಗಿಲ್ಲಿ ಡೈಲಾಗಿಗೆ ಅತಿಥಿಗಳು ಬಂದು ಸೈಲೆಂಟ್ ಆದ್ರ ಅವ್ರ ಡೈಲಾಗಿಗೆ, ಅಥವಾ ಅವರೇ ಎಚ್ಚೆತ್ಕೊಂಡ್ರ?
ಸೈಲೆಂಟ್ ಏನಿಲ್ಲ, ಬಟ್ ಆದ್ರೆ ಅವರು ಗಿಲ್ಲಿ ನಟ ಡೈಲಾಗ್ ಅವರು ಕಾಮಿಡಿಯಾಗಿ ಮಾತಾಡ್ತಿರ್ತಾನೆ, ಅವರು ಸೀರಿಯಸ್ ಆಗಿ ತೊಗೋತಿರ್ತಾರೆ ಅಷ್ಟೇ. ಅವರು ಮಾಡಿದಾಗ ಇವು ಕಾಮಿಡಿ ಅಂತ ಗಿಲ್ಲಿ ತಿಳ್ಕೊಂಡಿರ್ತಾನೆ, ಇವರು ಗಿಲ್ಲಿಗೆ ನಡೀತೈತೆ ಅವರೇ ಏನಂದರು, ಬಟ್ ಗಿಲ್ಲಿ ಒಂದು ಮಾತಾಡಿದ್ರು ಅವ್ರಿಗೆ ಅಡ್ಜಸ್ಟ್ಮೆಂಟ್ ಆಗಲ್ಲ.
ಕಾವ್ಯ ಮತ್ತು ಗಿಲ್ಲಿ ಫ್ರೆಂಡ್ಶಿಪ್ ಹೇಗಿದೆ?
ಚೆನ್ನಾಗಿದೆ, ಬಟ್ ಆದರೆ ಫ್ರೆಂಡ್ಶಿಪ್ ಇದು ಕಟ್ ಆದ್ರೇ ಒಳ್ಳೆಯದು.
ಹ್ಮ್
ಗಿಲ್ಲಿಗೆ ತೊಂದರೆ ಇದೆ, ಕಾವ್ಯಗೆ ಆಲ್ಮೋಸ್ಟ್ ಆಕಿದ ಏನಿಲ್ಲ, ಆಕೆಯ ಬಗ್ಗೆ ನಾವು ಹೇಳುವಂಥದ್ದು ಏನಿಲ್ಲ.
ಕೊನೆಯದಾಗಿ ಬಿಗ್ ಬಾಸ್ ಬಗ್ಗೆ ಏನು ಹೇಳ್ತೀರಾ?
ಕೊನೆಯದಾಗಿ ಬಿಗ್ ಬಾಸ್ ಇದು ಕನ್ನಡ ಶೋ ಅಲ್ವಾ, ಇದನ್ನು ನೋಡಿ ಮತ್ತು ಹೆಚ್ಚಿನ ಆದ್ಯತೆಯನ್ನು ಕೊಡಿ ಇದಕ್ಕೆ. ಮತ್ತು ನಮ್ಗೆ ಬಿಗ್ ಬಾಸ್ ಶೋ ಅಂದರೆ ಇಡೀ ನಮ್ಮ ಇಂಡಸ್ಟ್ರಿ ಒಳಗೆ ಅದೊಂದು ದೊಡ್ಡ ಶೋ ಆಗಿದೆ. ಕರ್ನಾಟಕ ಅಲ್ವಾ, ಮೇಲೆ ಬರಬೇಕು ಅಷ್ಟೇ ಈ ಶೋ.
ಯಾರನ್ನ ಗೆಲ್ಲಿಸ್ಬೇಕಂತ ಇಷ್ಟಪಡ್ತೀರಾ ಬಿಗ್ ಬಾಸ್ ಮನೆಯಲ್ಲಿ?
ಗಿಲ್ಲಿ ನಟನೆ ಮತ್ತೆ ಯಾರನ್ನಿಲ್ಲ.
ಗಿಲ್ಲಿ ಬಿಟ್ರೆ ಯಾರು ಇರ್ತಾರೆ ಟಾಪ್ ಐಯಲ್ಲಿ?
ಗಿಲ್ಲಿ ಬಿಟ್ಟರೆ ಧನುಷ್ ಇರ್ಬೋದು.
ಗಿಲ್ಲಿನೇ ಗೆಲ್ಲೋದು.
ಮತ್ತೆ ಬಿಗ್ ಬಾಸ್ ಮನೇಲಿ ಗಿಲ್ಲಿನ ಟಾರ್ಗೆಟ್ ಮಾಡಿದ್ರ?
ಯಾರು ಅವರು?
ಈ ಅತಿಥಿಗಳು ಬಂದಿದ್ರಲ್ಲ ಅವಾಗ.
ಅಯ್ಯೋ ಅಯ್ಯೋ, ಟಾರ್ಗೆಟ್ ಮಾಡಿದ್ರಣ್ಣ.
ಹ್ಮ್ ಹ್ಮ್ ಹೇಳಿ.
ಏನಕ್ಕೆ ಟಾರ್ಗೆಟ್ ಮಾಡಿದ್ರು? ಹಾಂ, ಅಲ್ಲ, ಏನಕ್ಕೆ ಟಾರ್ಗೆಟ್ ಮಾಡಿದ್ರು? ಅವರು ಟಾರ್ಗೆಟ್ ಮಾಡಿ ಇಕ್ಕಿರೋದು ಏನಕ್ಕೆ?
ಹಾಂ
ಹೊರಗಡೆ ಹಾಕೋಣ ಅಂತ. ಆದರೆ ಬಟ್ ಗಿಲ್ಲಿನೇ ಗೆಲ್ಲೋದು ಪಕ್ಕ.
ಹ್ಮ್ ಹ್ಮ್
ನಮ್ಗೆ ಅಂದರೆ ನಾವು ಮಿಡ್ಲ್ ಕ್ಲಾಸ್ ಅಲ್ವಾ, ಅವರೇ ಗೆಲ್ತಾರೆ.
ಹ್ಮ್ ಗಿಲ್ಲಿ ಬಿಟ್ರೆ ಯಾರು ಗೆಲ್ಬೋದು ಬಿಗ್ ಬಾಸ್ ಮನೆಯಲ್ಲಿ?
ಮಾಳು ನಿಪನಾಳು ಅವು ಹಾಂ ಅವರೇ.
ಹಾಂ, ಮಾಳು ನಿಪನಾಳ್ ಟಾಪ್ ಫೈಯಲ್ಲಿ ಯಾರು ಇರ್ತಾರೆ ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ?
ನಮ್ಮ ಪ್ರಕಾರಣ ಗಿಲ್ಲಿನೇ.
ಹ್ಮ್ ಗಿಲ್ಲಿ.
ಗಿಲ್ಲಿ.
ಗಿಲ್ಲಿ ಜೊತೆಗೆ ಇನ್ನೊಂದಿಷ್ಟು ಜನ ಯಾರು ಇರ್ತಾರೆ ಟಾಪ್ ಫೈಯಲ್ಲಿ? ಐದು ಜನ ಹೆಸರು.
ಕಾವ್ಯ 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 ಮೇಡಮ್ ಅವರು.
ಮತ್ತೆ ಹ್ಮ್ ಗಿಲ್ಲಿ ಮತ್ತೆ ರಘು ಫ್ರೆಂಡ್ಶಿಪ್ ಹೇಗಿದೆ?
ಅದು ನನಗೆ ಗೊತ್ತಿಲ್ಲ, ಆದರೆ ಒಟ್ಟು ಗಿಲ್ಲಿ ಬಗ್ಗೆ ಗೊತ್ತು.
ಹಾಂ,
ಪಕ್ಕ ಗಿಲ್ಲಿನೇ ಗೆಲ್ಲೋದು, ಇಲ್ಲಾಂದರೆ ಮಾಳು
ಈ ವಾರ ಮನೆಯಿಂದ ಆಚೆ ಯಾರು ಹೋಗ್ಬೋದು?
ಅವರಾ? ಹೌದು,
ಯಾರು ಹೋಗ್ತಾರೆ ಈ ವಾರ ಮನೆಯಿಂದ?
ಮಂಜು.
ಮಂಜು.
ಹ್ಞೂ,
ಅಲ್ಲ, ಅವ್ರು ಅತಿಥಿ, ಅವ್ರು ಬಿಟ್ರೆ ಯಾರು ಹೋಗ್ತಾರೆ ಈ ವಾರ? ಈ ಆಟ ಆಡ್ತಾ ಇರ್ತಾರಲ್ವಾ ಅವರು, ಅಶ್ವಿನಿ ಗೌಡ ಅಥವಾ ರಘು ಉಗ್ರ ಮಂಜು.
ಅಯ್ಯೋ, ಅವರು ಮುಂಚೆನೇ ಹೋಗಿದ್ದಾರೆ ಬಿಡಿ, ನಮ್ಮ ಮನಸ್ಸಲ್ಲಿದ್ದ ಹೋಗ್ಬಿಟ್ಟಿದ್ದಾರೆ.
ಮೇಡಮ್, ಬಿಗ್ ಬಾಸ್ ಮಾಡ್ತೀರಾ?
ನೋಡ್ತೀನಿ ಸರ್.
ಯಾರನ್ನ ಇಷ್ಟಪಡ್ತೀರಾ ಬಿಗ್ ಬಾಸ್?
ರಕ್ಷಿತಾ, ಗಿಲ್ಲಿ, ರಘು.
ಹಾಂ, ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ?
ಗಿಲ್ಲಿ ಮತ್ತು ರಕ್ಷಿತಾನೆ.
ಈ ವಾರ ಅತಿಥಿಗಳು ಬಂದಿದ್ರು, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಹಾ, ತುಂಬಾ ಕೆಟ್ಟದಾಗಿತ್ತು ಸರ್. ಗಿಲ್ಲಿಯನ್ನು ನೋಡೋಕ್ಕಾಗ್ತಿಲ್ಲ. ಫಸ್ಟ್ ಟಾರ್ಗೆಟ್ ಮಾಡ್ತಿದ್ರು, ಗಿಲ್ಲಿನೇ ಟಾರ್ಗೆಟ್ ಜಾಸ್ತಿ ಮಾಡ್ತಿದ್ರು ಅವರು.
ಯಾಕೋ ಗಿಲ್ಲಿನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಯಾರು ಗೆಲ್ಬೋದು ಈ ಸಾರಿ ಬಿಗ್ ಬಾಸ್ ಮನೆಯಲ್ಲಿ?
ಗಿಲ್ಲಿ, ರಕ್ಷಿತಾ, ರಘು.
ಗಿಲ್ಲಿ ಬಿಟ್ರೆ ಮತ್ತೆ ಯಾರು? ರಘು ಮತ್ತೆ ಗಿಲ್ಲಿ ಫ್ರೆಂಡ್ಶಿಪ್ ಹೇಗಿದೆ?
ತುಂಬಾ ಚೆನ್ನಾಗಿದೆ sir.
ಹಾಂ, Gilli ಮತ್ತೆ ರಕ್ಷಿತಾ
Tom and Jerry ಅಣ್ಣ ತಂಗಿ ಸೂಪರ್.
ಚೆನ್ನಾಗಿ ಆಡ್ತಾ ಇದಾರೆ ಇಬ್ರು.
ಹಾ, ತುಂಬಾ ಚೆನ್ನಾಗಿ.
ಇಲ್ಲ, ಈ ವಾರ ಮನೆಯಿಂದ ಯಾರು ಆಚೆ ಹೋಗ್ಬೋದು ಅನ್ಸುತ್ತೆ ನೀವು?
ಈ ವಾರ ಜಾನ್ವಿ ಅಥವಾ ರಾಶಿಕಾ.
ಯಾರು ಎಕ್ಸಾಕ್ಟ್ ಆಗಿ ಹೋಗ್ಬೋದು?
ಜಾನ್ವಿ.
ಯಾರು ಉಳ್ಕೋಬೋದು ಅಂದ್ರೆ?
ಅಶ್ವಿನಿ ಗೌಡ ಉಳ್ಕೊಳ್ತಾರೆ ಸರ್.
ಯಾಕೋ ಅಶ್ವಿನಿ ಗೌಡ ಈ ವಾರ ಮನೆಯಲ್ಲೇ ಸೈಲೆಂಟ್ ಆದ್ರೆ ಅಂತ ಅನ್ಸುತ್ತೆ.
ಗೆಸ್ಟ್ ಬಂದಿದ್ರಲ್ಲ ಸರ್, ಹಾಗಾಗಿ ಅವರ ಸೇವೆ ಮಾಡ್ತಾನೆ ಇರ್ಬೇಕಲ್ಲ, ಹಾಗಾಗಿ.
ಹಾಂ, ಗೆಸ್ಟ್ ಮುಂದೆ ಅಶ್ವಿನಿ ಗೌಡದ ಏನೂ ನಡಿಲಿಲ್ವಾ ಈ ವಾರ?
ಇಲ್ಲ ಸರ್, ಏನು ನಡೀಲಿಲ್ಲ.
ಕೊನೆಯದಾಗಿ ಏನು ಹೇಳ್ತೀರಾ ಬಿಗ್ ಬಾಸ್ ಮನೆಯಲ್ಲಿ?
ತುಂಬ ಚೆನ್ನಾಗಿ ಬರ್ತಿದೆ ಸರ್, ನಂಬರ್ ಒನ್ ಚಾನಲ್ ಆಗ್ತಿದೆ ಸರ್.
ಯಾ ಯಾರು ಗೆಲ್ಬೋದು ಈ ಸರಿ ಬಿಗ್ ಬಾಸ್ ಮನೆ?
ಗಿಲ್ಲಿನೇ, ಗಿಲ್ಲಿ ಅಥವಾ ರಕ್ಷಿತಾ.
ಯಾರು ಬಂದಿರೋದ್ರಿಂದ ನಂಬರ್ ಒನ್ ಚಾನಲ್ ಆಯ್ತು?
ಗಿಲ್ಲಿ ಸರ್, ಎಲ್ಲದಕ್ಕೂ ಗಿಲ್ಲಿಯೇ ಕಾರಣ ಸರ್.
ಗಿಲ್ಲಿ. ಸರ್, ಬಿಗ್ ಬಾಸ್ ಮಾಡ್ತೀರಾ?
ಹಾಂ, ನೋಡ್ತೀವಿ. ಬಿಗ್ಗೆಸ್ಟ್ ಗಿಲ್ಲಿ ಗಿಲ್ಲಿ ನಟ ರೀ.
ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ಮನೆಯಲ್ಲಿ? ಗಿಲ್ಲಿ ಬಿಟ್ರೆ ಮತ್ತೆ ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ ಬಿಟ್ಟರೆ ಫೇಮಸ್ ಅಂದ್ರೆ ಅವನೇ ಗಿಲ್ಲಿ ನಟ ನಮಗೆ.
ಈ ವಾರ ಅತಿಥಿಗಳು ಬಂದಿದ್ರು, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ, ಅತಿಥಿ ಅಂದರೆ ಅವರು ಇವರು
ಅದೇ ಉಗ್ರಂ ಮಂಜು,
ಉಗ್ರ ಮಂಜು ಮತ್ತು ಇನ್ನೊಬ್ಬಾಕಿ ಲೇಡೀಸ್ ಇದ್ದಾರಲ್ಲ, ಹಾಂ ಚೈತ್ರ.
ಚೈತ್ರ, ಮೋಕ್ಷಿತ.
ಹಾಂ ಹಾಂ
ಅಲ್ಲ, ಅದೇ ಹೆಂಗ್ ಅವರು ಆಟ, ಅವ್ರು ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಡಿದ್ರ?
ಹಾಂ ಚೆನ್ನಾಗಿ ಆಡಿದರು. ಹೋದ ಹೋದ ಸೀಸನ್ ಚೆನ್ನಾಗಿ ಆಡಿದರು.
ಹಾ, ಯಾಕೋ ಗಿಲ್ಲಿನ ಟಾರ್ಗೆಟ್ ಮಾಡಿದಾರ ಅಂತ ಅನಿಸ್ತಾ ಬಿಗ್ ಬಾಸ್ ಮನೆ?
ಹಾಂ, ಈ ಸರಿ ಗೆಸ್ಟ್ ಅಂತ ಬಂದಿದ್ದರು.
ಇಲ್ಲ ಇಲ್ಲ, ಚೆನ್ನಾಗಿ ಮಾಡ್ತಾನೆ ಅವ, ಕಾಮಿಡಿ ಮಾಡ್ತಾನೆ, ಚೆನ್ನಾಗಿ ಮಾಡ್ತಾನೆ, ಪರವಾಗಿಲ್ಲ ಅವ ಗಿಲ್ಲಿ ನಟ.
ಗಿಲ್ಲಿ ಮತ್ತೆ ರಘು ಬಗ್ಗೆ ಏನ್ ಹೇಳ್ತೀರಾ?
ರಘು ಗಿಲ್ಲಿ ಕಾಂಪಿಟೇಷನ್ ಅದ, ಆದ್ರೆ ಗಿಲ್ಲಿಗೆ ಭಾಳ ಓಟು ಜಾಸ್ತಿ.
ಈ ವಾರ ಯಾರು ಹೋಗ್ತಾರೆ ಅನ್ಸುತ್ತೆ ಬಿಗ್ ಬಾಸ್ ಮನೆಯಿಂದ?
ಅಷ್ಟು ಐಡಿಯಾ ಇಲ್ಲ ಯಾರು ಹೋಗ್ತಾರಂತ.
ಈ ಸರಿ ಹೋಗೋದು
ಗೊತ್ತಿಲ್ಲ.
ವೇಟ್ ಆ್ಯಂಡ್
ಧ್ರುವ ಹೋಗ್ಬೋದಂತ, ಧ್ರುವ ಇಲ್ಲಂದ್ರೆ ಅಶ್ವಿನಿ. ಅಶ್ವಿನಿ
ಅಶ್ವಿನಿ ಗೌಡ ಈ ವಾರ ಮನೇಲಿ ಏನೋ ಸೈಲೆಂಟ್ ಅಂತ ಅನಿಸ್ತಾ ಇಲ್ವಾ?
ಸೈಲೆಂಟ್ ಆಗಿದ್ದಾರೆ ಈ ಸರಿ. ನಾಮಿನೇಟ್ ಆಗ್ತಾಳ ಅಂತೇಳಿ ಸೈಲೆಂಟ್ ಆಗಿದ್ದಾಳೆ ಆಕಿ ಅಶ್ವಿನಿ.
ಇಲ್ಲಾಂದ್ರೆ ರೊಚ್ಚಿಗೆದ್ದಿರೋರು.
ಹಾಂ, ರುಚಿಗೆ ಹೇಳ್ತಿದ್ದಾಳೆ. ಹಾಂ, ಆಕಿ ಆಕಿ ಲೇಡೀಸಿಗೆ ಒಟ್ಟ ಏನಂದರೆ ಅಶ್ವಿನಿ ಗೌಡ ಜೆಂಟ್ಸ್ ಅಂಬುದೇ ಕೇರ್ಲೆಸ್ ಮಾಡ್ತಾಳೆ.
ಖಡಕ್ಕಾಗಿ ಏನ್ ಹೇಳ್ತೀರಾ ಬಿಗ್ ಬಾಸ್ ಮನೆ ಬಗ್ಗೆ?
ನನ್ನ ಲೇಸೆ ಎಲ್ಲ ಇದು ಆಗ್ತದ ಅಂತ ಹೇಳಿ ಜೆಂಟ್ಸಿಗೆ ಹಂಗೆ ಮಾಡಬಾರ್ದು. ಹಾಂ, ಲೇಡೀಸಿಗೂ ಪ ಪ್ರಿಫರೆನ್ಸ್ ಕೊಡಬೇಕು, ಜೆಂಟ್ಸಿನೂ ಪ್ರಿಫರೆನ್ಸು, ಇಬ್ಬರಿಗೂ ಮರ್ಯಾದೆ ಇದೆ. ಹಾಂ ಹಾಂ
ಗಿಲ್ಲಿನ ಗಿಲ್ಲಿನ ಬಗ್ಗೆ ಅಭಿಪ್ರಾಯಗಳು ಪಾಸಿಟಿವ್ ಇದೆ ಅಶ್ವಿನಿ ಗೌಡದು, ಹಾಗೇನಿಲ್ಲ.
ಹಾಂ
ಮೊನ್ನೆ
ಕೊನೆಯದಾಗಿ ಬಿಗ್ ಬಾಸ್ ಮನೆ ಈ ಸರಿ ಯಾರು ವಿನ್ ಆಗ್ಬೋದು?
ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿ ನಟ. ಹಂಡ್ರೆಡ್
ಗಿಲ್ಲಿ ಬಿಟ್ರೆ ಟಾಪ್ ಫೈವ್ ಯಾರ್ಯಾರು ಇರ್ತಾರೆ?
ಅಲ್ಲಿ ಟಾಪಲ್ಲಿ ಮತ್ತು ಅದು ಇವ ರಾಘು ಮತ್ತು ಕಾವ್ಯ.
ಕಾವ್ಯ. ಕಾವ್ಯ ಮತ್ತೆ ಗಿಲ್ಲಿ ಫ್ರೆಂಡ್ಶಿಪ್ ಹೇಗಿದೆ?
ಕಾವ್ಯ ಆಗಲ್ಲ, ಚೆನ್ನಾಗಿದೆ ಕಾವ್ಯ ಮತ್ತು ಗಿಲ್ಪಣ್ಣ ಅವ್ರದ್ದು ಚೆನ್ನಾಗಿದೆ, ಅಷ್ಟೊಂದಿಲ್ಲ.
ರಕ್ಷಿತಾ ಮತ್ತೆ ಗಿಲ್ಲಿ? ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ರಾಮಣ್ಣ ಅಂತ, ಸುರ್ಪುರ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಗನಿ ಅಂತ,
ಹೇಳಿ ಸರ್.
ನನ್ನ ಹೆಸರು ಗನಿ ಅಂತ.
ಸರ್, ಬಿಗ್ ಬಾಸ್ ಬಗ್ಗೆ ನೀವು ಹೇಳ್ತಿದ್ದೆ ಅವಾಗಲೇ, ಸ್ವಲ್ಪ ಹೇಳಿ.
ಬಿಗ್ ಬಾಸ್ ಬಗ್ಗೆ ಏನಿಲ್ಲ ಹೇಳೋಕ್ಕೆ, ಇವಾಗಿಂದ ಅಪ್ಡೇಟ್ ಅಷ್ಟೇ ಮಾತಾಡ್ಬೋದು. ಈಗ ಅಶ್ವಿನಿ ಗೌಡ ನಮ್ಮ ಫ್ರೆಂಡ್ ಒಬ್ರು ಹೇಳಿದರು ಜೈನ್ಸ್ ಬಗ್ಗೆ ಇದು ಮಾಡ್ತದೆ ಅಂತ, ಹಾಗೇನಿಲ್ಲ. ಮೊನ್ನೆ ಗಿನ್ನಿ ಗಿಲ್ಲಿಗೆ ಏನೋ ಏನು ಅತಿಥಿಗಳು ಬಂದಾಗ ಅವಮಾನ ಒಂದು ಯಾವ ಮಾಡಿ ಎಲ್ಲ ಇದು ಮಾಡಿದ್ರು, ಅದ್ರ ಬಗ್ಗೆ ಸಂತಾಪ ವ್ಯಕ್ತಪ ಮಾಡಿದರು ಅವರು.
ಅವಮಾನ ಮಾಡಿ ಯಾಕೋ ಗಿಲ್ಲಿನೂ ಸ್ವಲ್ಪ ಸೈಲೆಂಟ್ ಆದ್ರೆ ಅನ್ಸುತ್ತೆ ಆಮೇಲೆ.
ಹಾಂ, ಮತ್ತು ಇವೆಲ್ಲ ಒಂದ್ರ ಮೇಲೆ ಒಂದು ಪೆಟ್ಟು ಬೀಳ್ತಾ ಇದ್ದಾವೆ ಅಂದರೆ ಎಲ್ಲರೂ ತನ್ನ ಒಂದು ಹಿತದೃಷ್ಟಿ ಕಾಪಾಡಿಕೊಳ್ಳೋಂಥ ಮುಂದುವರಿಯುವಂಥದ್ದೇ ವ್ಯವಸ್ಥೆ ಮಾಡ್ಕೊತಾರೆ ಎಲ್ಲರೂ.
ನಮ್ಗೆ ನಮಗೇನಂದ್ರೆ ಮೊನ್ನೆ ರಘುಗೆ ಬ ಭಾಳ ವರಿಷ್ಠ ಮಾತಾಡಿದ್ದಾಳೆ ಅಶ್ವಿನಿ ಗೌಡ. ರಘುಗೆ ಆ ಥರ ಮಾತಾಡಬಾರ್ದು. ಅವ್ರು ಏನು ಅಂದಿದ್ದಾರೆ, ಹತ್ತು ನಿಮಿಷ ಆಗಿ ಬರ್ತೀನಂದರೆ ಹೋಗೋಗಿತ್ತು, ಆದರೆ ಅವ್ರು ಹತ್ತು ನಿಮಿಷ ಬುಡಗೆ ನನಗೆ ಬ್ಯಾಕ್ ಪೇನ್ ಆಗಿದೆ, ಅದಾಗಿದೆ ಇದಾಗಿದೆ ಅಂತ ಹೇಳಬಾರ್ದು. ಬ ನಾವು ಬಂದು ಮಾಡ್ತೀನಿ ಅಂತ ಹೇಳ್ಬೇಕಾಗಿತ್ತು. ವರಿಷ್ಠ ಮಾತಾಡಿದ್ದಾಳೆ ಜೆಂಟ್ಸ್ ಬಗ್ಗೆ, ಅದು ಸರಿ ಕಾಣಲಿಲ್ಲ ನಮಗೂ.
ಒಟ್ನಲ್ಲಿ ಯಾರು ಗೆಲ್ಬೋದು ಬಿಗ್ ಬಾಸ್ ಮನೆಯಲ್ಲಿ?
ಬಿಗ್ ಬಾಸ್ನಲ್ಲಿ ಗಿಲ್ಲಿ ಮತ್ತು
ಇನ್ನೊಬ್ರು ಇದ್ದಾರೆ ಉತ್ತರ ಕನ್ನಡದಲ್ಲಿ ಮಾಳು ನಿಪನಾಳ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಮಾಳು ಚೆನ್ನಾಗಿ ಆಡ್ತಾರೆ. ಅವರಿಗೂ ಸೆಕೆಂಡ್ ಪ್ರಿಫರೆನ್ಸ್ ಅವ್ರದ್ದೇ ಆದ, ಮಾಳುಂದೇ ಆದ. ಬೆಳಗಾವಿ ಡಿಸ್ಟಿಕ್ಲೇಸ್ ಬಂದಿದ್ದಾರಲ್ಲ, ಜಾನಪದ ಕಲಾವಿದ ಏನೋ ಇದ್ದಾರಲ್ಲ, ಅವ್ರು ಚೆನ್ನಾಗಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈ ಈ ಈ ವಾರ ಆ್ಯಕ್ಟಿವ್ ಆಗಿದ್ದಾರೆ ಮಾಳು. ಮೊದಲು ಸೈಲೆಂಟ್ ಇದ್ದರು, ಸುಮ್ಮನೆ ಇದ್ದರು, ಆದರೆ ಈ ಸರಿ ಆ್ಯಕ್ಟಿವ್ ಆಗಿದ್ದಾರೆ ಮಾಳು. ಹಾಂ,
ಈ ಸೀಸನಲ್ಲಿ ಗಿಲ್ಲಿ ನಟನೆ ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಅವರೇ ಗೆಲ್ತಾರೆ, ಅವರಿಗೆ ಆಗ್ಬೇಕು.
ಕೊನೆದಾಗಿ ಯಾರಿಗೆ ಇದು ಸಪೋರ್ಟ್ ಮಾಡ್ತಾರೆ ಹೇಳ್ಬಿಡಿ.
ನಾವು ಗಿಲ್ಲಿ ನಟಕ್ಕೆ ರೀ, ಗಿಲ್ಲಿ ನಟ, ಗಿಲ್ಲಿ ನಟ,
ಗಿಲ್ಲಿ ಗಿಲ್ಲಿ ಗಿಲ್ಲಿ
ನೀವು ಗಿಲ್ಲಿನಾ?
ಗಿಲ್ಲಿ ನಟ, Gilli ನಟ.
Thank you.
ಉತ್ತರ ಕರ್ನಾಟಕ ಜನಗೆ ಏನು ಕರೆಸಿದ್ರು ಸುಮ್ಮನೆ ಆ್ಯಸ್ ಎ ಒಂದು ಟಿ ವಿ ಏನೇ ಒಂದು
ಮಲ್ಲಮ್ಮ ಮಲ್ಲಮ್ಮ ನಮ್ಮ ಕಡೆಯವರು.
ಅಲ್ಲಿ ಮಲ್ಲಮ್ಮ ಅವರು ನಮ್ಮೂರವರು.
ಜಾಸ್ತಿ ಅವ್ರದ್ದು ಚಾನಲ್ ಸ್ಕೋಪ್ ಸಿಗಲಿ ಅಂತ ಉತ್ತರ ಕನ್ನಡ ಜನಕ್ಕೆ ಕರೆಸ್ತಾರೆ. ಮತ್ತು ಆಮೇಲೆ ಎಲ್ಲ ಸಪೋರ್ಟ್
ಸಪೋರ್ಟ್ ಮಾಡೋದೆಲ್ಲ ಈ
ಹಾಂ,
ಮಾಡೋದಿಲ್ಲ, ಏನು ಮಾಡೋಂಗಿಲ್ಲ
ಕಡೆ ಈ ಕಡೆನೆ.
ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ.
ಅವ್ರಿಗೆ. ಆಮೇಲೆ ಯಾವುದಕ್ಕೂ ನಾಮಿನೇಟ್ ಆಗೋಕ್ಕೂ ಬಿಡೋಂಗಿಲ್ಲ.
ಅಂದ್ರೆ ಬಿಗ್ ಬಾಸ್ ಮನೆ ಏನಾರ
ಮಲ್ಲಮ್ಮ ಅವರು ಇನ್ನೂ ಇನ್ನೊಂದು ತೊಡೆ ದಿನ ರೀ ಭಾಳ
ಸುಮ್ಮನೆ ಆ್ಯಸ್ ಏನಂತಾರಲ್ಲ, ಪುಷ ಪುಷ
ತಗೊಂತಾರೆ. ಈಗ ರಕ್ಷಿತ್ ಅವ್ರನ್ನ ಯಾರು ಮಂಗಳೂರಿಂದ ಬಂದಿದ್ದಾರೆ, ಅವ್ರಿಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಬಟ್ ನಮ್ಮ ಕಡೆ ಇರೋ ಅಷ್ಟು ಸಪೋರ್ಟಿವ್ ಇರಂಗಿಲ್ಲ. ಅದೇ ನಾವು ಹೇಳೋದೇನಂತಂದ್ರೆ, ನಮ್ಮ ಕ ನಾರ್ತ್ ನಾರ್ತ್ ಕರ್ನಾಟಕದವರು ಆಲ್ಮೋಸ್ಟ್ ಸಪೋರ್ಟಿವ್ ಆಗಿರಂಗಿಲ್ಲ. ಈಗ ಕಂಪೇರ್ ಟು ಇದು ಮಂಗಳೂರು ಕಡೆ ಜನ ಇದ್ದಾರಲ್ಲ, ಅವ್ರು ಎಷ್ಟು ಲೋಕಲೈಟ್ ಜನಕ್ಕೆ ತುಂಬ ಸಪೋರ್ಟ್ ಮಾಡ್ತಾರೆ. ಬಟ್ ಈ ನಮ್ಮ ಕಡೆ ಜನ ಅಷ್ಟು ಸಪೋರ್ಟಿವ್ ಆಗಿರಂಗಿಲ್ಲ ಅಂತ ನಮ್ಮ ಅನಿಸಿಕೆ ಅಷ್ಟೇ ನಾವು ಹೇಳೋದು.
ನೋಡಿದ್ರಲ್ಲ ವೀಕ್ಷಕರೇ, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಅತಿಥಿಗಳು ಬಂದ್ರು, ಹೆಂಗೆ ನಡ್ಕೊಂಡ್ರು ಸ್ಪರ್ಧಾರ್ಥಿಗಳ ಜೊತೆ. ಹಾಗೆ ಈ ವಾರ ಯಾ ಮನೆಯಿಂದ ಆಚೆ ಯಾರು ಹೋಗ್ತಾರೆ ಎಲ್ಲ ಜನರ ಅಭಿಪ್ರಾಯ ಬಿಟ್ಟಿದ್ದು, ಜನರಿಗೆ ಅವ್ರಿಗೆ ಬಿಟ್ಟಿದ್ದು. ನೋಡಿದ್ರಲ್ಲ ಯಾರು ಹೋಗ್ತಾರೆ ಯಾರು ಇರ್ತಾರೆ ಅಂತ. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ರವಿಚಂದ್ರ ಚೌಡ್ಕರ್, Rebel TV Kannada, Bengaluru.